ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ರೂಪಾ ಎನ್ ಆದ ಅವರು ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಾದ ಸದಸ್ಯರಾದ ಜಿ ಎನ್ ಹನುಮಂತರಾಯಪ್ಪನವರು ಸುಮಾರು ಒಂದು ಎಂಟು ದಿನಗಳಿಂದ ಗ್ರಾಮ ಪಂಚಾಯತಿಯಲ್ಲಿ
ನಿಂತ್ಕೊಂಡು ಮಾತಾಡ.
ಧರಣಿ ಸತ್ಯಾಗ್ರಹವನ್ನು ಕೈಗೊಂಡಿರ್ತಾರೆ.
ಸ್ವೀಟ್ಲು.
ಅದರ ಸಲುವಾಗಿ ಅಧ್ಯಕ್ಷರ ಅಧ್ಯಕ್ಷರ ವಿರುದ್ಧ ಮತ್ತು ಪಿ ಡಿ ಅವರ ವಿರುದ್ಧ ಮತ್ತು ದೇವರಾಜ್ ಅನ್ನೋ ವ್ಯಕ್ತಿ ಮೇಲೆ ವಿನಾಕಾರಣ ಆರೋಪ ಮಾಡ್ತಾ ಇದ್ದಾರೆ. ಅದಕ್ಕೆ ಪ್ರತಿಕ್ರಿಯಿಸಲು ಮಾನ್ಯ ಅಧ್ಯಕ್ಷರಾದ ರೂಪಾ ಎನ್ ಅವರು ಮಾತಾಡ್ತಾರೆ ಸರ್.
ರೊಪ್ಪ ಪಂಚಾಯತಿಯಲ್ಲಿ ಸದಸ್ಯರಾದಂಥ ಶ್ರೀ ಹನುಮಂತರಾಯಪ್ಪನವರು ನಮ್ಮ ಮೇಲೆ ನಮ್ಮ ಮೇಲೆ ಮತ್ತು ನಮ್ಮ ಭಾವರಾದಂಥ ದೇವರಾಜ್ ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪ ಮತ್ತು ಅವ್ರ ವೈಯಕ್ತಿಕ ಇವೇನಿದವೋ ನನಗಂತೂ ಗೊತ್ತಿಲ್ಲ. ಆದರೆ ಈ ಪಂಚಾಯತಿಯಲ್ಲಿ ಬಂದಾಗಿಂದನೂ ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪ ಹೊರಿಸಿ ನಿಮ್ಮ ಭಾವನಾದ್ರ ಭಾವನವರಾದಂತಹ ನಮ್ಮ ಭಾವನರಾದಂತಹ ದೇವರಾಜ್ ಅವ್ರ ಮೇಲೆ ರಾಜಕೀಯದಲ್ಲಿ ಹಸ್ತಕ್ಷೇಪ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಆರೋಪ ಮಾಡ್ತಾ ಇದ್ದಾರೆ. ಸುಮಾರು ನಾಲ್ಕೈದು ದಿನಗಳಿಂದ ಅವರು ಧರಣಿ ಕೂತ್ಕೊಂಡಿದ್ದಾರೆ. ಅದು ಯಾವ ಕಾರಣಕ್ಕೆ ಏನು ಕೂತ್ಕೊಂಡಿದ್ದಾರೆ ಅಂತ ನಮ್ಗೆ ಈಗಲೂ ಅರ್ಥ ಆಗ್ತಾ ಇಲ್ಲ. ರಾಜಕೀಯದಲ್ಲಿ ನಾವು ಮೀಟಿಂಗ್ ನಡೆಸ್ಬೇಕಾದ್ರೆ ಎಲ್ಲ ಸಭೆಯಲ್ಲಿ ತಂದುಬಿಟ್ಟು ಎಲ್ಲ ಮೆಂಬರ್ಗಳು ಮತ್ತು ಎಲ್ಲರೂ ಮಾತಾಡಿ ಒಪ್ಪಿಗೆ ಪಡ್ಕೊಂಡ ಮೇಲೆ ಅವನ್ನ ಪಾಸ್ ಮಾಡಿರ್ತೀವಿ. ಅವನ್ನೆಲ್ಲ ಆದ್ಮೇಲೂ ಇವರು ಈ ಥರ ಮಾಡ್ತಾ ಇದ್ದಾರೆ ಅಂದರೆ ಗೊತ್ತಾಗ್ತಿಲ್ಲ ಅವ್ರು ಯಾವ ಯಾಕೆ ಈ ಥರ ಮಾಡ್ತಾ ಇದ್ದಾರೆ ಅಂತ. ಅದ್ರ ಬಗ್ಗೆ ಇವರು ಅಣ್ಣ ಅವ್ರು ಹೇಳ್ತಾರೆ.
ಮಾನ್ಯ ಹನುಮಂತರಾಯಪ್ಪನವರು ಕಳೆದ ಸಾಮಾನ್ಯ ಸಭೆಯಲ್ಲಿ ಮೂರು ಲೇಔಟ್ಗಳಿಗೆ ಪರ್ಮಿಷನ್ ಕೊಡೋಕ್ಕೆ ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಿದ್ರು ಸರ್. ಚರ್ಚೆ ಮಾಡಿದ್ರು. ಪಾವಗಡ ಸರ್ವೆ ನಂಬರು ನೂರ ಹನ್ನೆರಡು ಬಾರ್ ಎರಡರಲ್ಲಿ ಮೂರು ಎಕರೆ ಮೂವತ್ತೆಂಟು ಗುಂಟೆ ಜಮೀನು ವಾಸದ ಬಡಾವಣೆ ಉದ್ದೇಶಕ್ಕಾಗಿ N Srinivasa bin K V Nagaraj Shetty ಅವರ ಹೆಸರಿಗೆ ನಕ್ಷೆ ಮತ್ತು ತಾಂತ್ರಿಕ ಅನುಮೋದನೆಗಾಗಿ ಬಂದಿತ್ತು. ಸದ್ರಿ ಕಡತ
ಮುಂದಿನ ಸಭೆಯಲ್ಲಿ ನಮ್ಗೆ ಅದು ಬಂದ್ಬಿಟ್ಟಿತ್ತು. ಅದರಿಂದ ಅದನ್ನೇನಂದರೆ ನಾವು ಆ ಸಭೆಯಲ್ಲಿ ಏನು ಹೇಳಿದ್ವಿ, ಅದನ್ನ ಮಾಡಲ್ಲ ಅಂತ ನಾವೇನು ತಿರಸ್ಕರಿಸಿಲ್ಲ, ಮಾಡಬೇಕಾಗಿತ್ತು. ಅದರಲ್ಲಿ ಅವರು ಏನೋ ಒಂದು ತಕರಾರು ಅರ್ಜಿ ಬಂದಿರೋ ಕಾರಣ ಆ ಇದನ್ನೇನು ಮಾಡಿದ್ವಿ, ಆ ಬಂದಿರೋ ಈ ಲೇಔಟು ಮುಂದಿನ ಸಭೆಗಳಲ್ಲಿ ಮುಂದೂಡಿ ಅದನ್ನು ತನಿಖೆ ಮಾಡಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ದೀವಿ.
ಮುಂದಿನ ಸಭೆಗಳಲ್ಲಿ ಮುಂದೂಡ ಮುಂದೂಡಲಾಗಿದೆ ಅಷ್ಟೇ ಹೇಳಿದ್ವಿ ವಿನಃ. ಆದರೆ ಹನುಮಂತರಾಯಪ್ಪನು ವಿನಾಕಾರಣ ದರ್ಪ, ನಾನು ನಡಿಬೇಕು, ನನ್ನ ಗ್ರಾಮ ನನ್ನ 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 ಕಣ್ಮುಚ್ಚಲ್ಲಿ ನಡಿಬೇಕು ಅಂತ ದಬ್ಬಾಳಿಕೆ ನಡೆಸ್ತಾ ಇದ್ದಾರೆ. ಏನಂತ ಹಿಂದೆ ಯಾರು ಸಾರ್ವಜನಿಕರು ಚರ್ಚೆ ಆಗ್ತಾ ಚರ್ಚೆ ಆಗ್ತಾ ಕೆ ವಿ ನಾಗ ಯಾರು
Srinivasa N Srinivasa bin K Nagaraj Shetty ಅವರ ಜೊತೆ ಸೇರಿ ಸುಮಾರು ಲಕ್ಷಾಂತರ ರೂಪಾಯಿ ದುಡ್ಡು ಇಟ್ಕೊಂಡು ಅವ್ಯವಹಾರದಲ್ಲಿ ತೊಡಗಿದ್ದಾರೆ. ಯಾರು? ಹನುಮಂತರಾಯಪ್ಪನವರು. ಇವ್ರು ಮೂರು ಯಾರಿಗೂ ಹನ್ನೆರಡು ಜನ ಸದಸ್ಯರಿಗಿಲ್ಲ ಇಲ್ಲತಕ್ಕಂಥ ಇವ್ರದೇ ಇವ್ರಿಗೆ ಯಾಕೆ ಬಂದಿದೆ? ನಾವು ಮುಂದಿನ ಸಭೆಯಲ್ಲಿ ಮಾಡ್ತೀವಂತ ಅಧ್ಯಕ್ಷ ಹೇಳಿದ್ದಾರೆ. ಆದ್ರೂ ಕೂಡ ಅವ್ರು ಬಿಡ್ತಾ ಇಲ್ಲ. ಈಗ ಇವು ಸುಮಾರು ಒಂದು ಎಂಟರಿಂದ ಹತ್ತು ಲಕ್ಷ ತಗೊಂಡಿದ್ರು ಅಂತ ಸಾರ್ವಜನಿಕರು ಚರ್ಚೆ ಆಗ್ತಾ ಇದೆ. ಹನುಮಂತರಾಯಪ್ಪ ನೇರ ಆರೋಪ ಮಾಡ್ತಾ ಇದ್ದಾರೆ ಜನಗಳೆಲ್ಲನ. ಯಾರೋ ಕೆ ನಾಗರಾಜ್ ಶೆಟ್ಟಿ ಅವರು ಶ್ರೀನಿವಾಸ ಶೆಟ್ಟಿ ಅಂತ ತಗೊಂಡಿದ್ದಾರೆ ತಗೊಂಡಿದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ ಜನಗಳು. ನಾ ಸತ್ಯ ಸತ್ಯ ಸತ್ಯವಾದ ಮಾತು ಇದು ಹೇಳ್ತಾ ಇರೋದು. ಈ ತಗೊಂಡಿಲ್ಲ ಅಂತ ಆ ಶ್ರೀನಿವಾಸ ಶ್ರೀನಿವಾಸ ಶೆಟ್ಟಿನೂ ಬರ್ಲಿ, ಹನುಮಂತರಾಯಪ್ಪ ಬರ್ಲಿ, ಯಾವ್ದೋ ದೇವಸ್ಥಾನದ ಪ್ರಮಾಣ ಮಾಡೋಣ. ಸುಮ್ಮ ಸುಮ್ಮನೆ ಇಲ್ಲ ಕಾಲದ ಅಧ್ಯಕ್ಷರ ಮೇಲೆ, ಬಾವರ ಮೇಲೆ, ದೇವರಾಜ್ ಮೇಲೆ, ಇನ್ನೊಬ್ರು ಇನ್ನೊಬ್ಬ ಮತ್ತವ್ರ ಮೇಲೆ ಮಾಡ್ಕೊಂಡು ಕಾಲಾಹರಣ ಮಾಡ್ತಾ ಇದ್ದಾರೆ. ಅಭಿವೃದ್ಧಿ ಪಡಿಸಕ್ಕೆ ಬಿಡ್ತಾ ಇಲ್ಲ, ಕುಂಠಿತ ಆಗಿದೆ ಗ್ರಾಮಗಳಲ್ಲಿ. ಗೋಸ್ಮಾ ಬೊಮ್ಮನಹಳ್ಳಿ ವಾರ್ಡ್ ನಂಬರ್ ಮೂರರಲ್ಲಿ ಬೊಮ್ಮನಹಳ್ಳಿ ಗೋಸ್ಮಾಲಿ ಅಭಿವೃದ್ಧಿ ಪಡಿಸಕ್ಕೆ ಬಿಡ್ತಾ ಇಲ್ಲ ಅಪ್ಪ. ಒಂದು ಕುಡಿಯೋ ನೀರು ಬಗ್ಗೆ ಮಾತಾಡಲ್ಲ, ಒಂದು ಚರಂಡಿ ಬಗ್ಗೆ ಮಾತಾಡಲ್ಲ, ಏನೇನು ಮಾತಾಡಲ್ಲ ಸರ್.
ಹದಿನೈ ಹದಿನೈದನೇ ಹಣಕಾಸಲ್ಲಿ ಹದಿನೈದನೇ ಹಣಕಾಸಲ್ಲಿ ಗ್ರಾಮ ನೈರ್ಮಲ್ಯ ಅಂತ ಬರ್ಸ್ಬಿಟ್ಟು ಒಂದೇ ಒಂದು ಕೆಲಸನ ಅವ್ರ ಊರಲ್ಲಾಗಲಿ ಎಲ್ಲಿ ಮಾಡಿಸಿಲ್ಲ. ಅದ್ರ ಬಗ್ಗೆ ಅವರು ತನಿಖೆ ಮಾಡಬೇಕು. ಆದ್ರೂ ಏನು ಕೆಲಸ ಮಾಡ್ದಲ್ಲೇ ಅಧಿಕಾರಿಗಳ ಮೇಲೆ ಮತ್ತು ಅಧ್ಯಕ್ಷರ ಮೇಲೆ ಇದು ಬಿಲ್ ಪಾಸ್ ಮಾಡ್ರಿ ಅಂತ ಒತ್ತಡ ಹೇರಿ ದೌರ್ಜನ್ಯ ನಡೆಸ್ ನಡೆಸ್ತಾ ಇದ್ದಾರೆ ಅವರು. ಉದ್ದೇಶದಿಂದ ಇವಾಗ ಧರಣಿಗೆ ಈ ಥರ ಕೆಲಸಗಳು ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಅಂತೂ ವರ್ಗಾವಣದಲ್ಲಿ ಎಷ್ಟೋ ಲಕ್ಷ ಡ್ರಾ ಮಾಡಿದ್ದಾರೆ ಅಂತ. ಆದರೂ ಡ್ರಾ ಮಾಡಿರೋದು ಏನು ಗೊತ್ತಾ, ಲೈಟ್ಗಳೆಲ್ಲ ಊರುಗಳೆಲ್ಲ ಹಾಕಿದ್ದೀವಿ, ಕೆಲಸ ಎಲ್ಲ ಮಾಡಿದ್ದೀವಿ.
ಕೆಲಸ ಮಾಡಿದ್ದಾರೆ.
ಈಗ ಇವಾಗ ನೋಡಿ ನಡೀರಿ, ಎಲ್ಲ ಲೈಟ್ಗಳು ಐಮ್ಯಾಕ್ಸ್ ಲೈಟ್ ಎಲ್ಲ ಹಾಕಿದ್ದೀವಿ.
ಐಮ್ಯಾಕ್ಸ್ ಲೈಟ್ ಎಲ್ಲ ತೆಗ್ದು ಹಾಕಿದ್ದೀವಿ.
ಅದನ್ನು ಅವರು ಸುಮ್ಮನೆ ಅದನ್ನು ಒಂದು ಹೇಳಿದ್ದಾರೆ. ಅದನ್ನು ಬಂದು ತನಿಖೆ ಮಾಡಿರಿ ಬೇಕಾದರೆ
ಕೆಲಸ ಮಾಡಿದ್ದೀವಿ, ದುಡ್ಡು ತಗೊಂಡು ಡ್ರಾ ಮಾಡಿ ಕೊಟ್ಟಿದ್ದಾರೆ, ಅದನ್ನ ಡ್ರಾ ಮಾಡಿದ್ದಾರೆ ಅಂತಂದು ಹೇಳ್ತಾರೆ ಸುಮ್ ಸುಮ್ಮನೆ.
ಹೇಳ್ತಾರೆ. ಮೊನ್ನೆ ಆಗಿದೆ ಅಂತಾರಲ್ಲ, ಅದೆಲ್ಲ ಲೈಟ್ಗಳು ಐಮ್ಯಾಕ್ಸ್ ಲೈಟ್ ಹಾಕಿದ್ದೀವಿ, ಎಲ್ಲ ಹಳ್ಳಿಗಳಲ್ಲಿ ಹಾಕಿದ್ದೀವಿ. ಅವು ಸುಮ್ಮನೆ ವಿನಾಕಾರಣ ಹನುಮಂತರಾಯಪ್ಪ ಏನೋ ಮಿಸ್ ಮಾಡ್ಕೊಂಡು ಅವೆಲ್ಲ ಹೇಳ್ತಾ ಇದ್ದಾರೆ. ಅವೆಲ್ಲನೂ ಅವೆಲ್ಲ ಲೈಟ್ಗಳು ಬಂದು ನಡೀರಿ, ಊರೆಲ್ಲ ಹಳ್ಳಿಗಳೆಲ್ಲ ನಡೀರಿ, ನಮ್ಮ ಒಬ್ಬೊಬ್ಬರು ಸ ಇವರು ಸಾರ್ವಜನಿಕರು ಇದ್ದಾರೆ, ಕೇಳ್ರಿ, ಎಲ್ಲ ಹಾಕಿದ್ದೀವಿ ಅಂಥವು ಬಿಟ್ಟಾಕಿ ಬೇರೆ ಏನನ್ನಿದ್ರೆ ಬೇರೆ ಏನನ್ನಿದ್ರೆ ಕೇಳಲಿ ಅವರು.
ಕೇಳ್ರಿ ಇದನ್ನೆಲ್ಲ ಕಾರ್ಯ ಊರಿನ ಗ್ರಾಮಸ್ಥರನ್ನ ಕೇಳ್ರಿ, ಕೆಲಸ ಮಾಡಿದ್ದೀವ ಇಲ್ವಾ ಅಂತ.
ಸುಮ್ಮನೆ ಈ ದುಡ್ಡು ಡ್ರಾ ಮಾಡಿರೋದು ಅನ್ನೋದು ಇವಾಗ ಜನಗಳು ಏನು ಅನ್ಕೊಂತಾರೆ ಹೇಳು, ಏ ಮೆಂಬರ್ಗಳು ಏನೋ ತಿಂದಾಕಿದ್ದಾರೆ ಅಂತ. ಯಾರು ತಿನ್ನಕ್ಕೆ ಯಾಕೆ ಬಿಡ್ತಾರೆ? ಇವಾಗ ಇಂಜಿನಿಯರ್ಗಳು ಬರ್ಕೊಡ್ತಾರೆ ಸುಮ್ಮ ಸುಮ್ಮನೆ, ಇವ್ರು ಡ್ರಾ ಮಾಡ್ತಾರ? ಏನಿಲ್ಲ. ಅದು ಮಾತ್ರ ಅವೆಲ್ಲ ರಾಂಗ್ ಹೇಳಿರೋದು. ಹನುಮಂತರಾಯಪ್ಗೆ ಹೇಳ್ಬೇಕು ನಾವು, ಈ ಥರ ಎಲ್ಲ ಸುಳ್ಳು ಹೇಳ್ಬಾರ್ದು ಅಂತ. ಇದೆಲ್ಲ ಡ್ರಾ ಮಾಡಿರೋದು ಅನ್ನೋದು ಸುಳ್ಳು ಮಾತು. ಇದು ಯಾವತ್ತೂ ಡ್ರಾ ಮಾಡಿಲ್ಲ, ಕೆಲಸ ಮಾಡಿರೋರು ದುಡ್ಡು ತಗೊಂಡಿದ್ದಾರೆ.
ದುಡ್ಡು ತಗೊಂಡಿದ್ದಾರೆ.
ಇನ್ನು ಕೆಲಸ ಮಾಡ್ದಿರೋರು ಇದ್ದಾರೆ ಇನ್ನೂ.
ಮೂವತ್ನಾಲ್ಕು ಪಂಚಾಯತಿಯಲ್ಲಿ ಎಲ್ಲಿ ಕೂಡ ಎಲ್ಲಿ ಐಮಾಸ್ ಲೈಟು ಮರ್ಕರ್ ಲೈಟು ಎಲ್ಲೂ ಅಳವಡಿಸಿಲ್ಲ. ನಮ್ಮ ಅಧ್ಯಕ್ಷರು ಬಂದ ಮೇಲೆ, ರೂಪಾ ಅವ್ರು ಬಂದ ಮೇಲೆ ಏನಾದರೂ ಒಂದು ಸಾಧನೆ ಮಾಡ್ಬೇಕಂತ ಹೇಳ್ಬಿಟ್ಟು ಅವರು ಹದಿನೈದು ಹಣಕಾಸು ಯೋ- ಯೋಜನೆ ಅಡಿ ಕಾ ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ಕ್ರಿಯೆ ಸೇರಿಸಿ
ನಮ್ಮ ಅವಧಿಯಲ್ಲಿ.
ಎಲ್ಲ ಪಂಚಾಯತಿ ಎಲ್ಲ ಹಳ್ಳಿಗಳ ಎಲ್ ಇ ಡಿ ಲೈಟ್ ಹಾಕಿದೀವಿ ಎಲ್ಲ.
ಗ್ರಾಮ ಪಂಚಾಯತ್ ಲೈಟ್ ಬೀದಿ ಬೀದಿಗೂ ಕಂಬ ಬಿಟ್ಟು ಕಂಬ ಹಾಕ್ತಾರೆ. ಬೇರೆ ಪಂಚಾಯತ್ ನಮ್ಮ ನಮ್ಮ ಪಂಚಾಯತ್ ಹಂಗಿಲ್ಲ, ಪ್ರತಿಯೊಂದು ಕಂಬಕ್ಕೆ ಹಾಕ್ತಿದ್ರೆ ಎಲ್ಲಿ ಕತ್ಲಿದೆ ಅಲ್ಲಿ ಬೆಳಕು ಮಾಡಿದ್ದೀವಿ.
ಹೋಗ್ ಪ್ರತಿಯೊಂದು ಕಂಬಕ್ಕೆ.
ಅದನ್ನು ನೋಡಿ ಸಹಿಸಲಾಗದ ಹನುಮಂತರಾಯಪ್ಪನು ಇಲ್ಲ ಸಲದ ಆರೋಪ ಮಾಡ್ತಾರೆ ಅಧ್ಯಕ್ಷ ಮೇಲೆ. ನಾನು ಮಾಡಿ ಹೇಳದ್ ಮಾಡಿಲ್ಲ. ಅವರೂರಲ್ಲೇ ಒಂದ್ಸರಿ ಬರ್ಸ್ಕೊಂಡಿದ್ದಾರೆ. ಯಾರು ಉಮಾ ಉಮಾ ಅಧ್ಯಕ್ಷತೆಯಲ್ಲಿ ಅಧ್ಯಕ್ಷರಾಗಿದ್ರು. ಆ ಸಮಯದಲ್ಲಿ ಐವತ್ತು ಪೈಪು ಐವತ್ತು ಲೈಟು ಹಾಕ್ಸಿದ ಬರ್ಸ್ಕೊಂಡಿದ್ರೆ ಇದುವರೆಗೂ ಅಳ್ಸ ಅಳವಡಿಸಿಲ್ಲ ಅವ್ರು. ಹೇಳ್ಬಿಟ್ಟು ಏನೇನೋ ಇಲ್ಲ ಏನೇನೋ ಮಾಡಿದ್ದಾರೆ, ಎಲ್ಲ ಮಾಡ್ಬೇಕು ಏನೋ ಇದೆಲ್ಲ ಮಾಡಿದ್ದಾರೆ. ಆಯ್ತಾ ಸಾ? ಇವ್ರು ಏನು ಹನುಮಂತರಾಯಪ್ಪದ್ದು ಉದ್ದೇಶ, ನಾನು ಹೇಳ್ದಂಗೆ ಕೇಳಬೇಕು, ಪಿ ಡಿ ಒ ಕೇಳಬೇಕು, ಪ್ರೆಸಿಡೆಂಟ್ ಕೇಳಬೇಕು, ನಾನು ಹೇಳೋದಕ್ಕೆಲ್ಲ ಸಹಿ ಹಾಕಬೇಕು, ನಾನು ಮಾಡಿದ ರೈಟು, ಅವ್ರು ಏನೇ ಮಾಡಿದ್ರು ಕೂಡ ರೈಟು ಅಷ್ಟಲ್ಲಿ ಮನದಲ್ಲಿ ಇಟ್ಕೊಂಡಿದ್ದಾರೆ. ಅದನ್ನ ಸಾರ್ವಜನಿಕರು ಬಂದು ಹೇಳ್ತಾರೆ, ಸ್ವಾಮಿ ನನಗೆ ಅನ್ಯಾಯ ಮಾಡಿದ್ದಾರೆ, ನಮ್ಮೂರಲ್ಲಿ ಲೈಟ್ ಹಾಕ್ಸಿಲ್ಲ, ಚರಂಡಿ ಹಾಕ್ಸಿಲ್ಲ, ಪಿ ಡಿ ಒ ಇದ್ರ ಇದು ಯಾರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ ಎಂಟು ದಿವಸದಿಂದ, ನಮ್ಮ ವ್ಯಾಪ್ತಿಗೆ ಲೈಟ್ ಅಲ್ಲಿ ಅಳವಡಿಸಿದ ನೀರು ಬಿಟ್ಟಿಲ್ಲ, ವಾಟರ್ ಮ್ಯಾನ್ ಸರಿಯಾಗಿ ಕೆಲಸ ಮಾಡ್ತಿಲ್ಲ, ಜಾಡ್ಮಾಲ್ ಕೆಲಸ ಮಾಡ್ತಿಲ್ಲ, ಯಾರಾದ್ರೂ ಆರೋಪ ಮಾಡಿದ್ರೆ ಅವ್ರದ್ದೇನು ಈ ಒಂದೇ ಒಂದು ಕನಸು ನನಸು ಅವರು ಯಾರೋ ದುಡ್ಡಿಸ್ಕೊಂಡಿದ್ದಾರೆ ಶ್ರೀನಿವಾಸ ಶೆಟ್ಟಿ ಹತ್ರನ, ಅದ್ರ ಸಲುವಾಗಿ ಧರಣಿ ಕುತ್ಕೊಂಡಿದ್ದಾನೆ ವಿನಃ ಸಾರ್ವಜನಿಕರ ಪರವಾಗಿ ಎಲ್ಲೂ ಕೆಲಸ ಈ ತರ ಕೆಲಸ ಮಾಡಿ ಅಂತ ಧರಣಿ ಕುತ್ಕೊಂಡೆ ಇಡೀ ಹನ್ನೊಂದು ಜನ ಸದಸ್ಯ ಅವ್ರು ಬೆಂಬಲ ನಿಂತ್ಕೊಂತಿದ್ರು.
ಈ ಥರ ಕೆಲಸ ಮಾಡಿಲ್ಲ ನಮ್ಮ ಪಂಚಾಯತಿಯಲ್ಲಿ, ಈ ಥರ ಕೆಲಸ ಮಾಡಿಲ್ಲ ಅಂದರೆ ಅದನ್ನ ನಾವು ಮಾಡಿಸ್ಕೊಡ್ತಾ ಇದ್ವಿ.
ದ ಇವ್ರಿಗೆ ಗ್ರಾಮ ಪಂಚಾಯತ್ ಬೀಗ ಜಟ್ಬಿಟ್ಟು ನಾವು ಕುತ್ಕೊಂತಿದ್ವಿ ಸರ್.
ಅದ್ರ ಬಗ್ಗೆ ಅವ್ರು ಯಾವುದೇ ಇದ್ರ ಇದು ಮಾಡ್ತಾ ಇಲ್ಲ. ಅದು ಬಿಟ್ಟು ನಮ್ಮ ರಾಜಕೀಯ ಇದರಲ್ಲಿ ಅವ್ರ ಭಾವನವ್ರ ಕೈ ಇದು ಮಾಡ್ತಾ ಇದ್ದಾರೆ, ಅವ್ರ ಕೈ ಜೋಡಿಸ್ತಾ ಇದ್ದಾರೆ ಅಂತ ಇಲ್ಲ ಸಲ್ಲದ ಆರೋಪಗಳು ಮಾಡ್ತಾ ಇದ್ದಾರೆ. ಅವರು ಒಳ್ಳೆ ಹೆಸರು ಇಟ್ಕೊಂಡಿರೋರು, ಅವ್ರ ಅವ್ರ ಹೆಸರನ್ನ ಕೆಡಿಸೋಕೆ ಇವ್ರು ಇದು ಮಾಡ್ತಾ ಇದ್ದಾರೆ ಅಷ್ಟೇ. ವೈಯಕ್ತಿಕ ಅವ್ರವ್ರು ಏನಿದ್ದಾವೋ ನನಗೂ ಗೊತ್ತಿಲ್ಲ. ಅವ್ರು ಆ ಥರ ಆರೋಪಗಳು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸದ ಇವರು ಸಾರ್ವಜನಿಕರು ಬಂದು ನಮ್ಮ ಪಂಚಾಯತಿಯಲ್ಲಿ ಈ ಥರ ಕೆಲಸ ಆಗಿಲ್ಲ ಅಂದರೆ ಅವನ್ನ ಮಾಡಿಸ್ಕೊಡ್ತೀವಿ, ಆ ಥರ ಏನಾನಿದ್ರೆ ನಮಗೆ ನಮ್ಮ ಗಮನಕ್ಕೆ ತಂದರೆ ನಾವು ಮಾಡಿಸ್ಕೊಡ್ತೀವಿ. ಅದು ಬಿಟ್ಟು ಈ ಥರ ಎಲ್ಲ ಇದು ಮಾಡ್ತಾ ಇದ್ದಾರೆ.
ನಾಲ್ಕು ವರ್ಷ ನಾಲ್ಕು ವರ್ಷ ತುಂಬಿದೆ ಸರ್. ಈ ವರ್ಷಕ್ಕೆ ಸುಮಾರು ಒಂದು ಐದಾರು ಕಾಮಗಾರಿ ಮಾಡಿಸಿದ್ದಾರೆ ಅವ್ರ ಊರಿಗೆ. ಊರೇ ಗ್ರಾಮ ಗ್ರಾಮ ನಿರ್ಮಲ ಫಿಫ್ಟೀನ್ ಫೈನಾನ್ಸು ವರ್ಗ ಒಂದರ ಅಡಿಯಲ್ಲಿ ಒಂದು ಪರ್ಮನೆಂಟ್ ಕೆಲಸ ಮಾಡಿಸಿಲ್ಲ. Because of ಅವ್ರಿಗೇನು ಮನಿ ಮೈಂಡೆಡ್ ಅಷ್ಟೇ ವಿನ ಸರ್ವಿಸ್ ಮೈಂಡ್ ಇಲ್ಲ ಅವ್ರಿಗೆ.
ಏನ್ ಬಿಲ್ ಮಾಡಿದ್ರು?
ಮಾಡಿದ್ದಾರೆ ಸರ್, ಹೇಳ್ತೀನಿ ಅಂದ್ರೆ ಸರ್ ಅದನ್ನ ಎಕ್ಸ್ಪ್ಲೇನ್ ಮಾಡ್ತೀನಿ ಸರ್, ನಾನು ಕೊಡ್ತೀನಿ.
ಏನ್ ಬಿಲ್ ಮಾಡಿದ್ರೆ ಅಂದಾಜು?
ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಹೋಗ್ಬಿಟ್ಟು ಅದೇನು ಮಾಡ್ತಾನೋ ಗೊತ್ತಿಲ್ಲ, ಮಹಿಮೆ ಮಾಡ್ತಾನೋ ಇಲ್ಲ ಅದ ಏನಾದ್ರೂ ಕೊಡ್ತಾನೋ, ದಾರ ಕಟ್ತಾನೋ ಇಲ್ಲ ಅದೇನಾದ್ರೂ ಬೇವ್ರ ಸೊಪ್ಪೇನೋ ಕೊಡ್ತಾನೋ ಗೊತ್ತಿಲ್ಲ. ಹಾಸ್ಕೊ ಬರ್ತಾರೆ, ಎಂ ಬಿ ಬರ್ಸ್ಕೊ ಬರ್ತಾರೆ. ಇಲ್ಲ ಅಧ್ಯಕ್ಷ ಬಿಡ ಮೇಲೆ ಬರ್ತಾರೆ, ಏಯ್ ಅವ್ರು ಯಾಕಂದ್ರೆ ನಿನ್ ಮಾಕಾಯ ನನ್ನ ತಾಲೂಕು ಅಧ್ಯಕ್ಷ, ಪತ್ರಕರ್ತ ಸಂಘದ ಅಧ್ಯಕ್ಷ ಹೇಳ್ತಾನೆ, ಎಲ್ಲ ತಟಸ್ಥರಾಗ್ಬಿಡ್ತಾರೆ ಅವ್ರ ಮಾತಿಗೆ. ಒಂದು ಒಂದು ಕೆಲಸ ಮಾಡಿಲ್ಲ ಅವರು, ಮಾಡಿಸಿಲ್ಲ ಅವ್ರ ಹತ್ರನ, ವೆಂಡರ್ ಹತ್ರನ ಬಿಲ್ ಮಾಡಿಸ್ಕೊಂಡಿರ್ತಾರೆ. ನಂಬರ್ ಎರಡನೇದು, ಇವರು ಸ್ವಂತ ಅವರು ಗೋಸ್ಮಾವು ಎಂಬ ಊರಿನಲ್ಲಿ ಒಂದು ಸರ್ಕಾರಿ ಶಾಲೆ ಇದೆ. ಇವರು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ರಾಜಕಾರಣಿ ಮಾಡ್ತಾ ಇದ್ದಾರೆ. ಗ್ರಾ ಕಮ್ ಪತ್ರಕರ್ತರು ಇವರು, ಈಗ ಪ್ರೆಸೆಂಟ್ ಪತ್ರಕ ಸಂಘದ ಅಧ್ಯಕ್ಷರು. ಅವರಲ್ಲಿ ಶಾಲೆ ಬಗ್ಗೆ ಹೆಂಗಿರ್ಬೇಕು, ಅವ್ರಿಗೆ ತನ್ನ ಊರಿನ ಬಗ್ಗೆ ತನ್ನ ಮನೆ ಬಗ್ಗೆ ಎಷ್ಟು ಗೌರವ ಇರುತ್ತೋ ಅಷ್ಟೇ ಗೌರವ ಒಂದು ಸರ್ಕಾರಿ ಶಾಲೆ ಮೇಲೆ ಇರಬೇಕು. ಅದನ್ನ ಅಲ್ಲಿನ ಹೆಣ್ಮಕ್ಳ ಟೀಚರ್ಸ್ ಶೌಚಾಲಯ ಬಳಸಕ್ಕಿಲ್ಲ. ಅಲ್ಲೇ ಸುಮಾರು ಒಂದು ಇಪ್ಪತ್ತ್ ಮೂವತ್ತು ಸಲ ಹೇಳಿದ್ದಾರೆ ಹನುಮಂತರಾಯಪ್ಪ ಅವ್ರಿಗೆ, ಸರ್ ಒಂದು ದುರಸ್ತಿ ಮಾಡ್ಕೊಡಿ ಸರ್, ದುರಸ್ತಿ ಮಾಡ್ಕೊಂಡು ಕೇಳಿಲ್ಲ.
ಕೆಳಗೆ ಕುಡ್ಸೋದಲ್ಲಿ ಅಪ್ಪನಿಗೆ ಇದೇ ವಿಚಾರವನ್ನು ಅರ್ಜಿ ಕೊಟ್ಟಿದ್ದಾರೆ. ಯಾರು? ಸಂಬಂಧಪಟ್ಟ ಶಾಲೆಯ ಮುಖ್ಯಸ್ಥರು ಕೊಟ್ಟಿದ್ರೆ ಪಿ ಡಿ ಒಗೆ ಹೇಳಿದ್ರೆ ಪಿ ಡಿ ಓಗೆ ಪಿ ಡಿ ಒ ಮತ್ತು ಅಧ್ಯಕ್ಷ ಹೋಗಿದ್ರೆ ಅಲ್ಲಿಗೆ, ಏ ನನ್ನ ಬಿಟ್ಬಿಟ್ಟು ನೀನು ಹೆಂಗೋದೆ, ನೀನು ನೀನು ಹೆಂಗೆ ಮಾಡ್ತೀಯಾ ಅಂತ ದರ್ಪ ಮೆರಿತಾ ಇದ್ದಾರೆ. ದುರಸ್ತಿ ಶಾಲೆ ಶಾಲೆ ದುರ ಶೌಚಾಲಯ ದುರಸ್ತಿ ಮಾಡಬಾರ್ದಾ? ಅದಕ್ಕೆಲ್ಲ ಅಡ್ಡಿಪಡಿಸ್ತಾನೆ ಯಪ್ಪ. ಪ್ರತಿಯೊಂದು ಅಭಿವೃದ್ಧಿ ವಿಚಾರದಲ್ಲೂ ಇವರು ದರ್ಪ ಮೆರೆಯೋದ ನಂದು ಹೇಳ್ಬೇಕು, ನಾನು ಅವ್ರಿಗೆ ಹೇಳ್ಬಿಟ್ಟೆ ಮಾಡ್ಬೇಕಂತೆ. ಇದು ಯಾವ ಸರ್ ಇದು? ಒಂದು ನಂಬರ್ ಒನ್. ನಂಬರ್ ಟೂ, ಇವರು ನಾನು ಭ್ರಷ್ಟಾಚಾರ ಭ್ರಷ್ಟಾಚಾರ ನಾನೇನು ಅಂತ ಹೇಳ್ತಾರಲ್ಲ, ಇವರು ಬೊಮ್ಮನಹಳ್ಳಿ ಯಾವ ಗೋರ್ಸ್ಮಾ ಗ್ರಾಮದಲ್ಲಿ ಪಡಿತರ ಚೀಟಿ ಇದೆ, ಗುರುತಿನ ಇದು ಏನು ಎಲೆಕ್ಷನ್ ಕಾರ್ಡ್ ಇದೆ, ರೇಷನ್ ಕಾರ್ಡ್ ಇದೆ, ಎಲ್ಲ ಅಲ್ಲೇ ಇದೆ, ಆಧಾರ್ ಕಾರ್ಡು ಅದೇ ಇದೆ. ಇದೇ ಪಾವಗಡ ತಾಲೂಕು ಪುರಸಭೆ ವ್ಯಾಪ್ತಿಗೆ ಟೀಚರ್ ಕಾಲೋನಿಯಲ್ಲಿ ಇವರ ಹೆಂಡತಿ ಹೆಸರಿಗೆ ಮನೆ ಯಾರು ಮಂಜೂರು ಮಾಡಿದ್ದಾರೆ ಪುರಸಭೆ ಅವರು. ಇದು ಭ್ರಷ್ಟಾಚಾರ ಅಲ್ವಲ್ಲ? ಯಾವ ರೀತಿ ಮಾಡಿಸ್ಕೊಂಡಿದ್ದಾರೆ ಹೇಳಿ ಸರ್? ಇವರೇನು ದುರುಪಯೋಗ, ಪತ್ರಕರ್ತ ಸಂಘದ ಅಧ್ಯಕ್ಷ, ಗ್ರಾಮ ಪಂಚಾಯತ್ ಸದಸ್ಯಂದು ಬಿಂಬಿಸ್ಕೊಂಡು ಎಲ್ಲ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾನೆ ಯಪ್ಪ. ನಂಬರ್ ತ್ರೀ, ಇವರು ಲಾಸ್ಟ್ ಟೈಮ್ ಒಂದು ಮೀಟಿಂಗ್ ಅಲ್ಲಿ ಚರ್ಚೆ ಮಾಡಿದ್ರು ಸೊಗಡು ವೆಂಕಟೇಶ್ ಸೊಗಡು ಮಾನ್ಯ ಗೀತಾ ವೆಂಕಟೇಶ್ ಸೊಗಡು ವೆಂಕಟೇಶ್ ಅವರ ಅವಧಿಯಲ್ಲಿ. ಇವರು ತಮ್ಮನ ಮಗನಿಗೆ ಈ ಜವಾನ್ ಪೋಸ್ಟ್ ಖಾಲಿಯಾಗಿದೆ, ಜವಾನ್ ಜವಾನ್ ಹುದ್ದೆ ಇಲ್ಲಿ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಅದು. ಮತ್ತೆ ಅವರು ಅದೇ ಸ್ವಂತ ಊರಲ್ಲಿ ಅವರ ಅಣ್ಣನ ಮಗನಿಗೆ ಏನು ವಾಟರ್ ಮ್ಯಾನ್ ಪೋಸ್ಟ್ ಕೊಡ್ಬೇಕಂತ ಪ್ರತಿದಿನ ಇದೆ ಮಾತಾಡೋದು ಬಿಡೋದು, ಬೊಲೆ ಬಿಡೋ ಮೇಲೆ ಜಗಳ ಇಟ್ಕೊಳ್ಳೋದು, ಅಧ್ಯಕ್ಷ ಮೇಲೆ ಇಲ್ಲ ಸಲದ ಆರೋಪ ಮಾಡೋದು. ಈಗಾಗಲೇ ಅದಂಗೆ ದುರ್ಬಳಕೆ ಆಗಿದೆ, ಹಣ ದುರ್ಬಳಕೆ ಆಗಿದೆ, ಏನು ಕ್ರಿಯಾ ಕ್ರಿಯಾ ಯೋಜನೆ ಇಲ್ಲದೆ ಯಾವ ದುಡ್ಡು ಬಿಡುಗಡೆ ಮಾಡೋಕ್ಕಾಗಲ್ಲ. ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಿ ಇಂತಿಂಥ ವೆಂಡರ್ಗೆ ಇಷ್ಟಿಷ್ಟು ಹಣ ಕೊಡ್ಬೇಕಂತ ಬರೀತಾರೆ. ರೆಸಲ್ಯೂಷನ್ ಮಾಡಿದ್ಮೇಲೆ ತಮ್ಮ ಅವ್ರಿಗೆ ಯಾರಿಗೆ ವೆಂಡರ್ ದುಡ್ಡು ಕೊಡೋಂಥದ್ದು ಪಾಲಿಸಿ ಈಗಲ್ಲ, ಹಿಂದಿನ ಕಾಲದಲ್ಲೂ ಇದೆ, ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾರೆ ಯಾರು ಅಧ್ಯಕ್ಷರಾಗ್ಲಿ ಪಿ ಡಿ ಆಗ್ಲಿ. ಸುಮ್ ಸುಮ್ಮನೆ ಬಿಟ್ರೆ ಎಲ್ಲೂ ಮಾಡೋಕ್ಕಾಗಲ್ಲ. ಇಂಥ ವೆಂಡರ್ಗೆ ಇಷ್ಟು ಕೊಡ್ಬೇಕಂತ ಇಂತಿಷ್ಟು ಹಣ ಕೊಡ್ಬೇಕಂತ ರೆಸಲ್ಯೂಷನ್ ಆದ್ಮೇಲೆ ಮಾತ್ರನೇ ದುಡ್ಡು ಕೊಡೋದು. ಇವರು ಆ ಮೀಟಿಂಗ್ ಅಲ್ಲೇ ಪಾಲ್ಗೊಂಡಿರ್ತಾರೆ, ಹೂ ಅಂದಿರ್ತಾರೆ, ರೈಟ್ ಅಂದಿರ್ತಾರೆ. ಇನ್ ಕೇಸು ನೀವು ಆವಾಗಲೇ ಮೀಟಿಂಗ್ ಅಲ್ಲಿ ಚರ್ಚೆ ಚರ್ಚೆ ಮಾಡ್ತಂತದ್ದು, ಏಯ್ ಇದು ಮಾಡಬಾರ್ದು, ಹಿಂಗ್ ಮಾಡ್ಬೇಕು, ಹಿಂಗ್ ಮಾಡ್ಬೇಕು ಮಾಡ್ಬೇಕಂತ ಹೇಳ್ಬೇಕಲ್ಲ. ನಿನ್ ತಂದಿರೋ ಫ್ರಾಡು ಇಲ್ಲ ನಿನ್ ಮತ್ತೊಂದು ಮತ್ತೊಂದು ಏನು ಮಾತಾಡಲ್ಲ. ಇವ್ರದ್ದು ಏನು ಕೆಲಸ ಆಗಲ್ಲ, ಆ ಟೈಮ್ಗೆ ಎನ್ಕ್ವೈರಿಗೆ ಹಾಕ್ತಾರೆ ಅಧಿಕಾರಿಗಳ ಮೇಲೆ. ಏ ಮಾಡ್ಕೊಟ್ರೆ ಏನು ಸಮಸ್ಯೆ ಬರಲ್ಲ. ಏನ್ ಸಾ ಈಗೆಲ್ಲ ಹತ್ತು ಹಲವು ಆರೋಪಗಳನ್ನು ಮಾಡ್ಕೊಬಾರ್ದು. ಯಾಕೆ ಇವು ಸ್ವಂತ ನಮ್ಮೂರ್ಗಾಗ್ಲಿ ನಮ್ಮ ಪಂಚಾಯತಿ ಮುರಿಯದೆ ಹೋಗ್ತಾ ಇದೆ ಸರ್. ಯಾರು ಶ್ರೀನಿವಾಸ ಶೆಟ್ಟಿ ಕೈ ಕೈ ಏನಾದ್ರು ದುಡ್ಡಿಗಾಗಿ ಆಸೆ ಪಟ್ಟು ನಮ್ಮ ಬ್ರಾಂಚ್ ಗ್ರಾಮ ಪಂಚಾಯತ್ ಮರ್ಯಾದೆ ತೆಗಿತಾನೆ ಯಾರು ಹನುಮಂತರಾಯಪ್ಪ. ಈಗೆಲ್ಲ ಮಾಡ್ತಾ ಇದ್ದಾರೆ ಸರ್ ಹನುಮಂತರಾಯಪ್ಪ. ದಯವಿಟ್ಟು ಅವರ ಈಗಲಾದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಬಂದ್ಬಿಟ್ಟು ಅವ್ನು ಸ್ವಲ್ಪ ಇದು ಮಾ ವಿಚಾರ ಮಾಡಿಬಿಟ್ಟು ಮಾಡ್ಬೇಕಂತ ಈ ಮೂಲಕ ನಿಮ್ಮ ಈ ಮೂಲಕ ಕೋರ್ತೀನಿ ಸರ್. ಇನ್ನೊಂದು ಇನ್ನೊಂದು ಮತ್ತೊಂದು ಸಿ ಎಸ್ ಐ ಟಿಗಳು. ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸಿ ಎಸ್ ಐಗಳು ತುಂಬಾ ಲಕ್ಷಾಂತರ ರೂಪಾಯಿ ಬಳವಂತ ಜಮೀನುಗಳು ಸರ್. ಈ ಜಮೀನುಗಳನ್ನು ಇಲ್ಲಿ ಕೆಲವು ಸದಸ್ಯರು ಸದಸ್ಯರು ನೇರವಾಗಿ ಸದಸ್ಯರು, ಪರೋಕ್ಷವಾಗಿ ಕೆಲವರು ರಾಜಕೀಯ ಮುಖಂಡರು, ಧೋರಣೆರು, ಈ ನಾವು ಸಮಾಜದಲ್ಲಿ ಉನ್ನತ ಸ್ಥಾನದಲ್ಲಿ ಇದ್ದೀವಿ ಅಂತ ಬಿಂಬಿಸ್ಕೊಳ್ಳೋ ಕೆಲವು ವ್ಯಕ್ತಿ ವ್ಯಕ್ತಿಗಳು ಕಬಳಿಸಿ ಸರ್ಕಾರದ ಸರ್ಕಾರದ ಬೊಕ್ಕಸಕ್ಕೆ ನಷ್ಟವನ್ನು ಉಂಟು ಮಾಡಿ ಸರ್ಕಾರದ ಏನು ತಾಲೂಕು ಪಂಚಾಯತ್ ಗ್ರಾಂಟ್ ಅನ್ನು ಬಳಸಿ ಒಂದು ಎಸ್ ಸಿ ಸಮುದಾಯವನ್ನು ನಿರ್ಮಾಣ ಮಾಡಿ ಅದನ್ನ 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 ತನ್ನ ಸ್ವಂತಕ್ಕಾಗಿ ಬಳಸ್ಕೊಂಡು ಈಗಾಗಲೇ ನಾನು ಇದ್ರ ಬಗ್ಗೆ ಉನ್ನತ ಮಟ್ಟದ ಅಧಿಕಾರಿಗಳಿಗೆ ನಾನು ದೂರು ನೀಡಿದ್ದೆ. ಅದ್ರ ಸಲುವಾಗಿ ಬಂದ್ಬಿಟ್ಟು ಜಿಲ್ಲಾ ಪಂಚಾಯತ್ ವತಿಯಿಂದ ಲಾಸ್ಟ್ ಟೈಮ್ ಮೇಡಮ್ ಇದ್ರು ವಿದ್ಯಾ ವಿದ್ಯಾಕುಮಾರ್ ಅಂತ, ಅವರೊಂದು ತನಿಖಾ ತಂಡ ರಚನೆ ಮಾಡಿ ಸಂಬಂಧಪಟ್ಟ ಇದ್ರಲ್ಲಿ ತನಿಖೆ ಮಾಡೋಗಿದ್ರು. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈ ತರ ಮಾಡಿ ಅಂತ ಒಂದು ಲೆಟರ್ ಕೊಟ್ಟಿದ್ದಾರೆ. ಲೆಟರ್ ಪರವಾಗಿ ಯಾರು ಹಿಂದೆ ಈಗ ಬಂದ್ಬಿಟ್ಟು ಈಗ ನೋಡಿ ಸರ್, ಈ ಬಿಲ್ಡಿಂಗ್ ರೂಪುರೇಷೆ ಪಟ್ ಪಡ್ಕೊಂಡಿದೆ.
ಇವಾಗ ಈ ಥರ
ಇದನ್ನ ಯಾರೋ
ಈ ಥರ
ನೋಡಿ ಸರ್,
ಏನಾಗಿದೆ ಇವತ್ತು?
ಇದು ಬಿಲ್ಡಿಂಗ್ ಆಗಿದೆ ಸರ್.
ಎಲ್ಲದು ಎಲ್ಲಿದೆ?
ನಮ್ ನಮ್ಮ ಗ್ರಾಮ ಪಂಚಾಯತಿ ಗೊತ್ತಿಲ್ಲ, ಇಲ್ಲೇ ಆರ್ಡರ್ ಆಗಿದೆ, ಸಿ ಎಸ್ ಆರ್ಡರ್ ಮಾಡಿದ್ದಾನೆ. ಅದನ್ನ ಹೇಳ್ತೀನಿ ಇವಾಗ ನಿಮ್ಗೆ ಹೇಳ್ತೀನಿ ಸರ್.
ಅದೆಲ್ಲ ಮುಂಜೂರು ಮಾಡ್ಕೊಂಡು ಇದು ಮಾಡ್ಕೊಂಡು
ಏನು Sogalu feed farmer producer company limited ಅಂತ ಇದೆ ಸರ್. ಇದರಲ್ಲಿ ನಮ್ಮ ಗ್ರಾಮ ಪಂಚಾಯತ್ಗೆ ಏನು ಮಾಹಿತಿನೇ ಕೊಟ್ಟಿಲ್ಲ ಸಂಬಂಧಪಟ್ಟವ್ರ ಮೇಲೆ, ಸಂಬಂಧಪಟ್ಟವರು.
ಎಲ್ಲಿರೋದು? ಎಲ್ಲಪ್ಪ ಅದಿರೋದು?
ಇದು ಬಂದ್ಬಿಟ್ಟು ಈ ಪಾವಗಡ ತಾಲೂಕು ಪಾವಗಡ ಸರ್ವೆ ನಂಬರ್, ಗ್ರಾಮ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವ ಸರ್ವೆ ನಂಬರ್ ಮುನ್ನೂರ ಮುನ್ನೂರ ಅರವತ್ತಾರು ಬಾರ್ ನಾಲ್ಕರಲ್ಲಿ ನಾಲ್ಕರ ಶ್ರೀಪಾದ ಬಡಾವಣೆಯಲ್ಲಿ ಇರತಕ್ಕಂಥ ನಾಗರಿಕ ಸೌಲಭ್ಯ ಮೀಸಲಿಟ್ಟ ಜಾಗದಲ್ಲಿ ಈ ಅಕ್ರಮ ಬಿಲ್ಡಿಂಗು ನಿರ್ಮಾಣ ಆಗಿದೆ ಸರ್.
ಯಾವುದು ಯಾವುದು ತಿಮ್ಮರಾಜ್ ಅವರು ಶ್ರೀಫಾರಂ.
ಇದನ್ನ ತನಿಖಾ ತಂಡದವರು ಯಾವಾಗ ಇಪ್ಪತ್ತಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವಿಜಯಕುಮಾರ್ ಇದ್ರು ಮೇಡಮ್ ಅವರು ಸಿ ಎಸ್ ಆಗಿ, ಆವಾಗ ಒಂದು ಮಾಡಿದ್ದಾರೆ. ತುಮಕೂರು ಜಿಲ್ಲೆ ಪಾವಗಡ ತಾಲೂಕು ರೊಪ್ಪ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸರ್ವೆ ನಂಬರ್ ಮುನ್ನೂರ ಮೂವತ್ತಾರು ಬಾರ್ ನಾಲ್ಕರಲ್ಲಿ ಎರಡು ಎಕರೆ ಮೂವತ್ತ್ಮೂರು ಗುಂಟೆ ವಿಸ್ತೀರ್ಣದ ಜಮೀನಿನಲ್ಲಿ ನಾಗರಿಕ ಸೌಲಭ್ಯಕ್ಕಾಗಿ ಮೀಸಲಿಟ್ಟಿರುವ ಆರುನೂರ ಅರವತ್ತ್ಮೂರು ಪಾಯಿಂಟ್ ಜೀರೋ ಟೂ ಶೇಕಡ ಐದರಂತೆ ಚದರ ಕಿಲೋಮೀಟರ್ ಚದರ ಮೀಟರ್ ಸಾರಿ ವಿಸ್ತೀರ್ಣದಲ್ಲಿ ನಿರ್ಮಿಸಲಾದ ಕಟ್ಟಡ ಅಳತೆ ಚೆಕ್ಬಂದಿ ಉತ್ತರ ಸಿ ಎ ನಿವೇಶನದ ಉಳಿಕೆ ಜಾಗ, ನಂತರ ಉದ್ಯಾನವನ ದಕ್ಷಿಣಕ್ಕೆ ಸಿ ಎ ನಿವೇಶನದ ಉಳಿಕೆ ಜಾಗ ಮತ್ತು ಸರ್ವೆ ನಂಬರ್ ಮುನ್ನೂರ ಮೂವತ್ತರ ಮೂವತ್ತೆರಡರ ಪೂರ್ವ ಸಿ ಎ ನಿವೇಶನ ಉಳಿಕೆ ಜಾಗ ಮತ್ತು ಲಾಹಿ ನಂಬರ್ ಪಶ್ಚಿಮ ನಿವೇಶನದ ಉಳಿಕೆ ಜಾಗ ಮತ್ತು ಒಂಬತ್ತು ಮೀಟರ್ ರಸ್ತೆ. ಸದರಿ ಕಟ್ಟಡವನ್ನು ಗ್ರಾಮ ಪಂಚಾಯತಿಗೆ ಹಸ್ತಾಂತರಿಸಿಕೊಂಡು ವಶಪಡಿಸಿಕೊಂಡು ಗ್ರಾಮ ಪಂಚಾಯತಿಯ ಕರ ನಿರ್ಧಾರಣ ಪಟ್ಟಿಯಲ್ಲಿ ನೋಂದಾಯಿಸಿ ಗ್ರಾಮ ಪಂಚಾಯತಿ ಸಾರ್ವಜನಿಕರ ಉದ್ದೇಶಕ್ಕಾಗಿ ಬಳಕೆ ಮಾಡಲು ಸೂಚಿಸಿದೆ. ಈ ಅಕ್ರಮ ಬಿಲ್ಡಿಂಗ್ ಅನ್ನು ಆ ತನಿಖಾ ತಂಡದವರು ಈ ತರ ಹೇಳಿದ್ದಾರೆ. ಹಾಗೂ ಮುಂದುವರೆದ ತಪ್ಪಿತಸ್ಥರ ವಿರುದ್ಧ ತಪ್ಪಿತಸ್ಥ ತಪ್ಪಿತಸ್ಥರ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಅನುಬಂಧ ಒಂದರಿಂದ ನಾಲ್ಕರನ್ನು ತಯಾರಿಸಿ ಅನುಬಂಧ ಮೂರರ ದಾಖಲೆಗಳನ್ನು ದೃಢೀಕರಿಸಿ ತುರ್ತಾಗಿ ಈ ಕಚೇರಿಗೆ ಸಲ್ಲಿಸುವುದು ಹಾಗೂ ತಪ್ಪಿತಸ್ಥರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿ ಈ ಕಚೇರಿ ಈ ಕಚೇರಿಗೆ ವರದಿ ಸಲ್ಲಿಸಲು ಸೂಚಿಸಿದ್ದೆ. ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಇವರು ಅವತ್ತು ಹೇಳಿ ಆರ್ಡರ್ ಮಾಡಿದ್ದಾರೆ. ಆದ್ರೂ ಕೂಡ ಆರ್ಡರ್ ಬದುಗಟ್ಟಿ ಆಗಿನ ಯಾರು ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳ ಯಾರಿದ್ರು ಆ ಸಮಯದಲ್ಲಿ ಅವರು ಮತ್ತು ಆಗಿನ ಟೈ ಆ ಟೈಮ್ ಅಂತಕ್ಕಂಥ ಪಿ ಡಿ ಅವರು ಇದನ್ನ ಜಾರಿಗೊಳಿಸುವಲ್ಲಿ ವಿಫಲರಾಗಿದ್ದಾರೆ ಸರ್. ಆದ್ರಿಂದ ಈಗಿನ ಇ ಒ ಆಗಲಿ ಪಿ ಡಿ ಆಗಲಿ ಇದು ಇವಾಗಲನ್ನ ಕೈಗೊಂಡು ತಪ್ಪಿತಸ್ಥರ ವಿರುದ್ಧ ಕ್ರಿಮಿನಲ್ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿ ಆ ತದನಂತರ ಬಿಲ್ಡಿಂಗ್ ಅನ್ನು ಗ್ರಾಮ ಪಂಚಾಯತ್ ವಶಪಡಿಸಿಕೊಳ್ಳಲು ತಮ್ಮಲ್ಲಿ ಈ ಮೂಲಕ ಕೋರುತ್ತೇನೆ. ತೆವಲು ಇ ಎಫ್ ಹೆಂಗ್ ಬಂದ ಸರ್? ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಮಾಡ್ತೀವಿ ಅಂತ ಹೇಳಿದೀವಿ, ನಾವೆಲ್ಲನೂ ಮಾಡಲ್ಲ ಅನ್ನೋ ಎಲ್ಲೂ ಮಾಡಿಲ್ಲ.
ಈಗ ನಿಲ್ಸಿದ್ದು ಯಾಕೆ ಸರ್ ಅದು?
ಆ ಯಾವುದು ಸರ್ ಅರ್ಜಿ ಬಂದಿದೆ, ಏನಂತ ಅಲ್ಲಿ ಬಂದಿದೆ, ಮೀಟಿಂಗ್ ಅಲ್ಲಿ ಓದ್ತೀವಿ, ಕೇಳ್ತಲ್ಲ
ನಿಲ್ಸಿದ್ದು ಯಾಕೆ? ಅದೇ ಏನ್ ಏನ್ ಅರ್ಜಿ ಬಂದಿದೆ? ಅಲ್ಲ, ತೋರಿಸಿ.
ಒತ್ತುವರಿ ಆಗಿದೆ ಅಂತ.
ಅಲ್ಲ,
ಒತ್ತುವರಿ ಆಗಿದೆ ಅಂತ ಒತ್ತುವರಿ ಅರ್ಜಿ ಕೊಟ್ಟಿದ್ದಾರೆ. ಅದ್ ನ್ಯಾಯಾಲಯದಲ್ಲಿ ಇದಿದೆ, ಒಂದೇನೋ ಏಡಿಲ್ಲ ಕೋರ್ಟಲ್ಲಿ ನಡೀತಾ ಇದೆ, ಕೋರ್ಟ್ಗೆ ಹಾಕಿದ್ದಾರೆ ಸರ್.
ಎ ಎ ಡಿ ಆರ್ ನಿಮ್ಗೆ ಏನಾದ್ರು ನಿಲ್ಸ್ಬೇಕಂದ್ರೆ ನಿಮ್ಗೆ ಏನಾದ್ರು ಬಂದಿದೆ ಅಂತ.
ಅದು ನಾವೇನು ಇದು ಮಾಡ್ತಾ, ನಾವು ಮುಂದಿನ ಸಭೆಯಲ್ಲಿ ನಮ್ಗೂ ದುರುದ್ದೇಶ ಏನಿಲ್ಲ ಸರ್, ನಮ್ಗೆ ಸದಸ್ಯ ಇದೆ. ನಮ್ಮ ಗ್ರಾಮ ಪಂಚಾಯತಿಗೆ ಆದಾಯ ಬರುವಂಥದ್ದು ನಾವೇ ನಿಲ್ಲಿಸ್ಬೇಕು ಸರ್, ನಾವೇ ನಿಲ್ಲಿಸ್ಬೇಕು.
ಈಗ ಸಾಮಾನ್ಯ ಸಭೆ ಕರೆದು ಒಂದ್ಸಲ ಮಾತಾಡ್ತೀವಿ, ಸಾಮಾನ್ಯ ಸಭೆ ಮಾಡ್ತೀವಿ.
ನಮ್ಗೆ ಸದುದ್ದೇಶ ವಿರುದ್ಧ ದುರುದ್ದೇಶ ಎಲ್ಲೂ ಇಲ್ಲ. ನಾವು ನಮ್ಗೆ ಈಗಾಗಲೇ ಎರಡು ಬಡಾವಣೆ ನಿಲ್ಲಿಸಿದ್ದಾರೆ, ಲೆಟರ್ ಬಂದಿದೆ, ಬೇಕಾದ್ರೆ ಅದು ಬೇಕಾದ್ರೆ ತೋರಿಸಿ, ಬೇಕಾದ್ರೆ ಎವಿಡೆನ್ಸ್ ಬೇಕಾದ್ರೆ ತೋರಿಸ್ತೀವಿ.
ಲೆಟ್ರ್ ಅಂತೂ ಬಂದಿತ್ತು, ಲೆಟ್ರ್ ಬಂದಿತ್ತು ಹೇಳೋದು, ಲೆಟ್ರ್ ಬಂದಿತ್ತದು, ಅದು ತೋರಿಸ್ಲಿ ಗೋಪಾಲ
ನಾವು
ವಿಡಿಯೋ
తీసుకో.
ಮುಂದಿನ ಸಭೆಯಲ್ಲಿ ನಡ್ ಮಾಡ್ತೀವಿ ಅಂತ ಹೇಳಿದಿರ, ನಾವೆಲ್ಲೂ ಮಾಡಿಲ್ಲ ಅಂತ ಹೇಳಿಲ್ಲ.
ರೆಕಾರ್ಡ್ ಇದೆ ಸರ್, ವಿಡಿಯೋ ರೆಕಾರ್ಡ್ ಇದೆ. ಅದರಲ್ಲಿ ಮಾಡಲ್ಲ ಅಂತ ಯಾವುದೇ ಕಾರಣಕ್ಕೂ ಹೇಳಿಲ್ಲ.
ವಿನಾಯಕಣ್ಣ ಹನುಮಂತರಾಯಪ್ಪ ಶಾಮೀಲಾಗಿದ್ದಾರೆ, ದುಡ್ಡಲ್ಲಿ ಇಚ್ಕೊಂಡಿದ್ದಾರೆ ಹಿಂಭಾಗಲು.
ನಾವ ಎಲ್ಲರೂ ಒಟ್ಟಿಗೆ ಇದ್ವಿ. ಆ ಶೆಟ್ಟಿ ಅದ್ ತಗೊಬಂದ, ಆವ ಒಂದ್ ದಾರಿಗೆ ಹೋಗೋನು, ನಾವು ಒಂದ್ ದಾರಿಗೆ ಬಂದ್ವಿ. ನಾವೆಲ್ಲ ಚೆನ್ನಾಗೇ ಇದ್ದೀವಿ ನಾವೆಲ್ಲನ.
ಇವೆಲ್ಲೂ ನಾವು ಅಭಿವೃದ್ಧಿ ಶುಲ್ಕ ಇಟ್ಕೊಂಡು ಮಾಡೋಂಥದ್ದು ಗ್ರಾಮ ಪಂಚಾಯತ್ ಮಣನೆ ಆಗುತ್ತೆ.
ಹಾ,
ಮನೆಯಲ್ಲೇ ಚರ್ಚೆ ಆಗಿ ಚರ್ಚೆ ಆದ ನಂತರ ಪಾಸ್ ಆಗುತ್ತೆ. ಪಾಸ್ ಆದಾಗ ಪಿ ಡಿ ಅವ್ರು ಮಾಡ್ತಾರೆ ಅಭಿವೃದ್ಧಿ ಶುಲ್ಕ ಕಟ್ಸ್ಕೊಂಡು. ಇದ್ರಲ್ಲಿ ಏನಿದೆ ಸರ್, ನಾವು ಮಾತಾಡೋಂಥದ್ದು ಏನಿದೆ ಹೇಳಿ ಸರ್? ಸುಮ್ಮನೆ ವಿನಾಯಕಣ್ಣ ಆರೋಪ ಮಾಡ್ತಾರೆ ಹನುಮಂತರಾಯಪ್ಪ ಅವರು, ನಾನು ಮಾಡಿಲ್ಲ. ಇವ್ರಿಗೆ ಏನು ಸರ್ ಜಿದ್ದು? ನೆಕ್ಸ್ಟ್ ಮೀಟಿಂಗ್ ಮಾಡ್ತೀವಿ ಬಿಡು.
ಏನಿಲ್ಲ ಅಂದ್ರೆ ಅವ್ರು ತಂದಿದ್ದಾರಪ್ಪ ಅಧ್ಯಕ್ಷರು.
ಅನಾರೋಗ್ಯ ತುತ್ತಾಗಬಾರ್ದು ಅಧ್ಯಕ್ಷರು ಪಿ ಡಿ ಅವರು, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷ ಆಗ್ಬಾರ್ದೇನು? ಎಲ್ಲಾದ್ರೆ ಸಂವಿಧಾನ ಚೌಕಟ್ಟಲ್ಲಿ ಇದೆಯಾ ಸರ್? ಆಮೇಲೆ ಇದ್ರು ಆರೋಗ್ಯ ಸರಿ ಇಲ್ಲ ಬಂದು ಕೆಲಸ ಮಾಡ್ಬೇಕನ್ನೋದು
ಹಿಂದೆ ಈ ಥರ ಮಾಡಿದ್ರಲ್ಲ ಅವ್ರು ತೋರಿಸು.
ಇದೇ ಇದೇ ನಾವು ವರ್ಬಲ್ ಆಗಿ ಹೇಳಿ ಸರ್.
ತಂದಿದಾರಲ್ವಾ ಅದು ಹೋಗ್ಲಿ. ಶೆಟ್ಟಿ ಆಗ್ಲಿ ಇವ್ರಾಗ್ಲಿ ಅಧ್ಯಕ್ಷರ ಗಮನಕ್ಕೆ ಪಿ ಡಿ ಗಮನಕ್ಕೂ ತಂದಿಲ್ಲ ಅದು.
ಹಿಂದೆ ಈ ಥರ ದಾಖಲೆ
ಅಲ್ಲ, ಹಿಂದೆ ಇರೋ ಪೀಡೋಕಿನ್ನ ಇರೋ ಪೀಡೋ
ಹಿಂದೆ ಒಂದ್ ಸರ್
ಹಾ,
ಚೆನ್ನಾಗಿ ಮಾಡ್ಕೊಂಡು ಹೋಗ್ತಿದ್ದಾನೆ ಕೆಲಸ ಒಂದು.
ಸರ್ ಹಿಂದೆ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲ ನವೆಂಬರ್ ಒಂದು ಮೀಟಿಂಗ್ ನಡೀತು ಸರ್.
ಈ ವೈನ್ಗೆಲ್ಲ ಬೇರೆ ತರ ತೊಂದರೆ ಕೊಡ್ತಿದ್ದಾನೆ ಅಷ್ಟೇ.
ಐದು ಬಡವರು ಬಂದು ಅರ್ಜಿ ಕೊಟ್ಟಾಗಿದ್ರು. ಇದೇ ಹನುಮಂತರಾಯರು ವಿರೋಧ ವ್ಯಕ್ತಪಡಿಸಿ ವಿರೋಧ ವ್ಯಕ್ತಪಡಿಸಿದ್ದಾರೆ. ಯಾರ ಬಗ್ಗೆ? ನಾಗರಾಜ್ ನಾಯಕ್ ಅಂತ, ನಾಗರಾಜ್ ನಾಯಕ್ ಓಬಳಪ್ಪ ಅಂತ, ಯಾರು ನನ್ಗನಹಳ್ಳಿ ಅವ್ನು ರಿಯಲ್ ಎಸ್ಟೇಟ್ ನಾಗರಾಜು, ಆಮೇಲೆ ಚಂದ್ರು ಅಂತ, ಟೈಲರ್ ಚಂದ್ರು ಅಂತ, ಆಮೇಲೆ ಬಂದ್ಬಿಟ್ಟು ಗೋಪಾಲ್ ನಾಯಕ ಪಳವಳ್ಳಿ ಅವನು, ಸತೀಶ್ ನಾಯಕ ಪಳವಳ್ಳಿ ನಾಯಕ ಜಾಯಿಂಟ್ ಅಲ್ಲಿ ಮಾಡಿದ್ರು ಲೇಔಟ್ನ. ಇವ್ರ ಮೀಟಿಂಗ್ ಎಲ್ಲಾ ಕಾರ್ಯಗಳು ಕ್ರಮಬದ್ಧವಾಗಿದ್ದು, ಎಲ್ಲಾ ಲೇಔಟ್ಗಳು ಕ್ರಮಬದ್ಧ ರೆಕಾರ್ಡ್ ಎಲ್ಲ ಕರೆಕ್ಟ್ ಆಗಿದ್ರು ಆ ಎರಡು ಮೂರು ಮಾತ್ರ ಪಾಸ್ ಮಾಡಿಸ್ತಾ ಎರಡು ಪೆಂಡಿಂಗ್ ಇಟ್ಬಿಟ್ಟ.
ಎರಡು
ಅವಾಗ ನ್ಯಾಯ ಇಲ್ವಾ? ಪಾಪ ಅವ್ರು ಏನ್ ಮಾಡಿದ್ರು, ಏನೋ ದಲಿತರು ಏನೋ ರಿಯಲ್ ಎಸ್ಟೇಟ್ ಮಾಡ್ಬಾರ್ದೇನೋ, ನಾನು ಹೇಳಿದ್ದೆ ನಮ್ಮ ಮೀಟಿಂಗ್ ಅಲ್ಲಿ ಪಾಸ್ ಮಾಡಿ ಅವಾಗ ಮಾಡ್ತೀವಿ, ಯಾಕೆ ಪಾಸ್ ಮಾಡಿದೆ ಮುಚ್ಕೊಳ ಅಂತ ನಮ್ಗೆ ಇದು ಮಾಡಿದ್ರು ಅವರು, ಗೆರವ್ ಹಾಕಿದ್ರು ಅವತ್ತು. ಯಾಕೆ ಅವ್ರ ಕೋರಮ್ ಇತ್ತು, ಅಧ್ಯಕ್ಷರು ಅವ್ರ ಪರವಾಗಿ ಕೆಲಸ ಮಾಡ್ತಿದ್ರು. ಇದನ್ನ ಏನ್ ನಾವ್ ಇವಾಗ ಏನ್ ಮಾಡ್ಕೊಳ್ಳಲ್ಲ ಅಂತ ಅಧ್ಯಕ್ಷರು ಹೇಳಿಲ್ಲ, ಸದಸ್ಯರು ಯಾರು ಹೇಳಿಲ್ಲ. ಇವ್ರು ವಿನಾಯಕ ಅಣ್ಣ ಬಂದ್ಬಿಟ್ಟು ಇವ್ರೇನು ದುಡ್ಡು ದುಡ್ಡು ಅವ್ರ ಹತ್ರ ಇಸ್ಕೊಂಡಿದ್ದಾರೆ, ಇಪ್ಪತ್ತು ಲಕ್ಷ ದುಡ್ಡು ಇಸ್ಕೊಂಡಿದ್ದಾರೆ ಸರ್.
ನೆಕ್ಸ್ಟ್ ಮೀಟಿಂಗ್ಗೆ ಕೈಗೆಟ್ಕೊಂಡು ಅದನ್ನೆಲ್ಲ ಪರಿಶೀಲನೆ ಮಾಡಿ ಅಂತಂದು ಹೇಳಿದ್ವಿ.
ಅದ್ರ ಸಲುವಾಗಿ ಮಾತಾಡ್ತಾ ಇದ್ದಾರೆ. ಇಪ್ಪತ್ತು ಲಕ್ಷ ದುಡ್ಡು ತಗೊಂಡಿದ್ದಾರೆ ಅಂತ ಹನುಮಂತರಾಯಪ್ಪ ಅವರು ಶ್ರೀ ಶಿವ ಶೆಟ್ಟಿಯಿಂದನ. ಅದ್ರ ಅದ್ರ ಪ್ರಯುಕ್ತ ಅವ್ರು ಹೋರಾಟ ಮಾಡ್ತಾ ಇರೋದು.
ಏನಕ್ಕೋಸ್ಕರ ಸರ್ ಇಪ್ಪತ್ತು ಲಕ್ಷ?
ಆ ನಾನ್ ಮಾಡೇ ಮಾಡ್ತೀನಿ, ನಾನು ಅಲ್ಲಿ ಹಿರಿಯ ಸದಸ್ಯ, ನಾನು ನಾನು ಹೇಳ್ದಾಗ ನಡೀತದೆ ಪಂಚಾಯತಿಯಲ್ಲಿ ಅನ್ನೋ ಉದ್ದೇಶ ಮಾಡ್ತೀನಿ.
ನಾವು.
ಕೋರಮ್ಮೆ ಇಲ್ಲ, ಕೋರಮ್ ಬದುಕಿಟ್ಟು ಮಾಡ್ತೀನಿ ಅಂತ ಹೇಳಿ ಚಾಲೆಂಜ್ ಮಾಡಿದಂತ ಅಪ್ಪ ಹೊರಗಡೆ.
ಆ ಸರ್, ಏನ್ ಸಾರ್ವಜನಿಕ ಚರ್ಚೆ ಆಗ್ತಾ ಇದೆ ಸರ್, ಎಲ್ಲರೂ ಅನ್ಕೊಂತ ಇದ್ದಾರೆ.
ಸಾರ್ವಜನಿಕ ದುಡ್ಡು ಕೊಟ್ಟಿರೋರು ಹೇಳಿದಾರೆ ಅಂತ
ನಾವ್ ಹೇಳೋದು ಇವಾಗ ನಿಮ್ ಕೊಲೆ ಮಾಡ್ತಾರೆ ಅಂತ ಯಾರು ಬಂದು ಹೇಳಲ್ಲ ಸರ್.
ಸರ್. ದುಡ್ಡು ಕೊಟ್ಟಿರೋ ಅಲ್ಲ, ದುಡ್ಡು ಕೊಟ್ಟಿರೋರು
ಕೊಲೆ ಮಾಡಿದ್ದಾರೆ ಅಂತ ಎಲ್ಲ ಪ್ರಚಾರ ಮಾಡ್ಕೊಂತಾರೆ, ಆಮೇಲೆ ಮಾಡೋದು.
ದುಡ್ಡು ಕೊಟ್ಟಿರೋರು ಎಲ್ಲಾದ್ರೂ ಒಂದು ಕಂಪ್ಲೇಂಟ್ ಮಾಡಿರೋದು ಅಂತ.
ಆಯ್ತು ಸರ್, ಮಾಡ್ತಾರೆ, ಮಾ ಯಾಕೆ ಮಾಡಲ್ಲ, ಮಾಡ್ತೀವಿ ಅದನ್ನು. ಮುಂದಿನ ಮುಂದಿನ ಇದ್ರಲ್ಲಿ ನೋಡ್ತೀವಿ, ಮುಂದಿನ ದಿನಗಳಲ್ಲಿ ಮಾಡ್ಬೇಕಾಗುತ್ತೆ, ಯಾಕೆ ಮಾಡಬಾರ್ದು?
ಈಗ ಏನಾದ್ರು ಇದೆಯಾ ಏನಾದ್ರು
ಆಯ್ತು ಸರ್, ಎಲ್ಲ ಇರುತ್ತೆ ಸರ್, ಯಾಕೆ ಮಾಡಲ್ಲ? ಇದನ್ನೇ ಮಾತು ಮಾತಾಡೋದು ತೋರಿಸಿ ಸರ್, ಸಮಯ ಬಂದಾಗಿನ ಇವಾಗ
ಇದ್ರೆ ಇದ್ರೆ ತೋರಿಸಿ ಸರ್. ಅದು
ಕ್ರಮಬದ್ಧವಾಗಿದ್ರೆ ಕೈಗೆತ್ಕೊಂತೀವಿ.
ಇದಾಗ್ಲೇ ನೆಕ್ಸ್ಟ್ ಅದನ್ನೇ ಹೋಗೋದು. ನಾವು ಶ್ರೀನಿವಾಸಪೇಟೆಲ್ಲ ದ್ವೇಷ ಸಾಧಿಸ್ತಾ ಇಲ್ಲ, ಮುಂದಿನ ಮೀಟಿಂಗಲ್ಲಿ ಮಾಡ್ಕೊಡ್ತೀವಿ ಅಂತ ಹೇಳಿದೀವಿ, ಇವಾಗಲೂ ಮಾಡ್ಕೊಡ್ತೀವಿ, ನಾವೇನು ಎಲ್ಲಿ ಇಲ್ಲ.
ಎಲ್ ನೆಕ್ಸ್ಟ್ ಮೀಟಿಂಗಲ್ಲಿ ಅಲ್ಲೆಲ್ಲ
ಸರ್,
ಸುಮ್ಮನೆ ವಿನಾಕಾರಣ
ಕ್ರಮಬದ್ಧವಾಗಿದ್ರೆ ಮೀಟಿಂಗಲ್ಲಿ ಕೈಗೆತ್ಕೊಂಡು ಮಾಡ್ತೀವಿ ಅದನ್ನ.
ಈಗ ಈಗ ಅಲ್ಲಿ ಪ್ರತಿಭಟನೆ ಮಾಡ್ತಿರೋದಾಗ್ಲಿ, ನೀವು ಪ್ರೆಸ್ ಮೀಟ್ ಮಾಡ್ತಿರೋ ವಿಚಾರವಾಗಲಿ,
ನಾನು
ಹ್ಮ್
ಸಾರ್ವಜನಿಕವಾಗಿ ಏನೋ ಸಮಸ್ಯೆಗಳಿರೋದಕ್ಕೆ ಅಥವಾ ಮೂಲಭೂತ ಸಮಸ್ಯೆಗಳಿಗೆ ಏನಾದ್ರು ಸಂಬಂಧಪಟ್ಟಂಗೆ ಮಾಡ್ತಿದ್ದೀರಾ? ಇಲ್ಲ ಅಂದ್ರೆ ನೀವು ಪ್ರೆಸ್ ಮೀಟ್ ಮಾಡೋ ಉದ್ದೇಶನೂ ಅವ್ರು ಸ್ಟ್ರೈಕ್ ಮಾಡೋ ಉದ್ದೇಶ ಎರಡನ್ನೂ ದುಡ್ಡು ದುಡ್ಡು ಕೊಟ್ಟಿರೋರ್ದು ಒಂದು ಟೀಮು, ದುಡ್ಡು ಕೊಟ್ಟಿಲ್ಲದೆ ಇರೋ ಒಂದು ಟೀಮ್ಗೋಸ್ಕರ ಗಲಾಟೆನಾ ಇದು?
ಲೇಔಟ್ ಬಗ್ಗೆನೇ ಮಾಡ್ತಾ ಇದ್ದಾರೆ ಸರ್.
ಸರ್, ಆ ಥರದ್ದೇನಿಲ್ಲ ಸರ್.
ಯಾವ್ದೇನಿಲ್ಲ ಬಿಡ್ರಿ ಇಂಥ ಅದು
ಈ ವಿನಾಕಾರಣ ನಮ್ಮ ಗ್ರಾಮ ಪಂಚಾಯತಿಯ ಗ್ರಾಮ ಪಂಚಾಯತಿಯಲ್ಲಿ ನಾವು ಮೂಲಭೂತ ಸೌಲಭ್ಯ ಮಾಡಿದ್ರೆ ನಾವೆಲ್ಲನೂ ಅವ್ರ ಕೈ ಜೋಡಿಸ್ತೀವಿ.
ಅಲ್ಲಲ್ಲ, ಜನಗಳು ಮಾತಾಡ್ತಿರೋದು ಆ ಥರ ಮಾತಾಡ್ತವ್ರೆ.
ಅಭಿವೃದ್ಧಿ ಪರ ನಾವೆಲ್ಲೂ ರಾಜಿ ಆಗಲ್ಲ.
ಓಕೆ.
ಅಧಿಕಾರಿ ಆಗಲಿ ಅಧ್ಯಕ್ಷರ ಮೇಲಾಗಲಿ ನಾವು ಚಾಟಿ ನಿಲ್ಲಿಸ್ತಾ ಇರ್ತೀವಿ. ನಾವೇನಿಲ್ಲ, ಹನ್ನೊಂದು ಜನ ಸದಸ್ಯರು ಆ ಮೀಟಿಂಗಲ್ಲಿ ಎಲ್ಲರೂ ಹನ್ನೆರಡು ಜನ ಸದಸ್ಯರಿದ್ದಾರೆ. ಇವರು ಒಬ್ರಿಗೆ ಏನು ಸರ್ ಅದ್ರ ಬಗ್ಗೆ ಹೇಳಿ ಸರ್? ಇವ್ರೊಬ್ರಿಗೆ ಏನಕ್ಕೆ
ಆಮೇಲೆ ಇನ್ನೊಂದು ನೀವು ಕ್ವಶನ್ ಮಾಡಿರಿ, ಏನು ಐವತ್ತು ಪೈಪು ಎಲ್ಲ ಬಿಲ್ ಮಾಡಿದ್ರು, ಅದು ಬಿಲ್ ಮಾಡಿದಾರ ಅಥವಾ ಮಾಡಿಲ್ವ?
ಹೇಳಿ ಸರ್? ಹೌದು ಸರ್, ಮಾಡಿಲ್ಲ ನೋಡಿ ಎಲ್ಲ. ಹಾಂ ಹೌದು ಸರ್, ಮಾಡ್ಸಿಲ್ಲ, ಪೆಂಡಿಂಗ್ ಇದೆ ಸರ್, ಮಾಡ್ಸಿಲ್ಲ ನಾವು. ಯಾಕೆ ಮಾಡಿಸ್ಬೇಕು?
ನಾವು ಬಿಲ್ ಮಾಡಿಲ್ಲ ಸರ್, ನಮಗ್ ಮಾಡ್ರಿ ಅಂತ ನಮ್ಗೆ ಇದ್ ಮಾಡ್ತಾ ಇದ್ದಾರೆ, ಒತ್ತಾಯ ಮಾಡ್ತಾ ಇದ್ದಾರೆ.
ಮಾಡಿಲ್ಲ, ಪೆಂಡಿಂಗ್ ಇಟ್ಟಿದೆ. ಇವ್ರ ಮೇಲೆ ಜಗಳ ಡೈಲಿ ಮಾಡಿ ಮಾಡಿ ಮಾಡಿ, ಅದು ಜವಾನ್ ಪೋಸ್ಟ್ ಒಂದು, ವಾಟರ್ ಮ್ಯಾನ್ ಪೋಸ್ಟ್ ಒಂದು, ಈಗ ಹತ್ತು ಹಲವಾರು ವಿಧ ಬೇಡಿಕೆಗಳ ಅವು ಈಡೇರ್ಸಕ್ಕಾಗಲ್ಲ.
ಅವ್ರು ಹೇಳ್ಕೊಟ್ಟ ಅವ್ರು.
ಈ ಮಾನವ ಜನ್ಮಕ್ಕೆ ಅದು ಶ್ರೇಷ್ಠಾಗಿ ಯಾರು ದೇವರೇ ಬಂದ್ರೆ ಅವ್ರಿಗೆ ಈಡೇರ್ಸಕ್ಕೆ ಯಾವ ಕೈಯಲ್ಲಿ ಆಗಲ್ಲ ಸರ್.
ಓಕೆ.
ನಿಮ್ಗೆಲ್ಲ ಗೊತ್ತಿದೆ ಚೆನ್ನಾಗಿ, ಅವ್ರ ಬಗ್ಗೆ ಅರಿವಿದೆ. ನೀವು ಸುಮಾರು ಹತ್ತು ಹದಿನೈದು ವರ್ಷದ ಅವ್ರ ಜೊತೆ ಕೆಲಸ ಮಾಡಿದ್ದೀರಾ, ಅವ್ರ ಎಂತಾರು ನಿಮ್ಗೂ ಗೊತ್ತು, ನಮ್ಗೇನು ಚೆನ್ನಾಗಿ ನಿಮ್ಗೆ ಗೊತ್ತು. ಆದ್ರೆ ನಿಮ್ಗೆ ಹೇಳ್ತಾ ಇಲ್ಲ, ನಾವು ಹೇಳ್ತಾ ಇದ್ದೀವಿ ಅಷ್ಟೇ. ಮಾಡಿ ಚರ್ಚೆ ಮಾಡಿ ನಮ್ಗೆ ಅಂದ್ರೆ ಮಾಡ್ಕೊಡ್ತೀವಿ, ಇಲ್ಲ ಎಲ್ಲ ಫ್ಯಾಮಿಲಿ ಇದ್ರೆ ಮಾಡ್ತೀವಿ.
ಅಂದ್ರೆ ನಿಮ್ಮ ನಿಮ್ಮ ಪಂಚಾಯತಿಲೇ ರಿಯಲ್ ಎಸ್ಟೇಟ್ನವ್ರಿಗೆ ಏಜೆನ್ಸಿ ಇದಾವೆ ಅಂದಂಗೆ ಆಯ್ತಲ್ವ ಸರ್?
ದೊಡ್ಡಬಳ್ಳಾಳಿ ಗೇಟ್ನಾಗ ಇದೇ ಶ್ರೀನಿವಾಸ ಶೆಟ್ಟಿ ಅವರು ತಾಲೂಕು ಮನೆ.
ರಾಮಂಜಿ ಅವರೇ, ರಿಯಲ್ ಎಸ್ಟೇಟ್ನವ್ರಿಗೆ ಏಜೆನ್ಸಿಗಳಿದಾವೆ ಅಂದಂಗೆ ಆಯ್ತು.
ಅವೆಲ್ಲ ಎಲ್ಲಿ ಬಿಡಿ
ಇಲ್ಲಿ ನಮ್ಮಲ್ಲಿ ಇವರೇ ಇದಾರಲ್ಲ, ಪರೋಕ್ಷವಾಗಿ ಅವರು ಪರವಾಗಿ ಮಾತಾಡ್ತಾರಲ್ಲ ದಡ್ಡ ಯಾರು ಅವ್ರನ್ನ ಅವರು ಅವ್ರ ದಳ್ಳನೇ ತಾನೆ ಮೆಂಬರ್. ಅವರು ಮೆಂಬರ್ ಅಂದ್ರೆ ಸಮಾಜ ಚರ್ಚೆ ಮಾಡಿ, ಏಯ್ ಹಿಂಗಿದ್ ಹಿಂಗಿದೆಲ್ಲ ಮಾಡ್ಬೇಕು ಹಿಂಗೆ ಹೇಳ್ತಿದ್ದ ಒಬ್ಬ, ನನ್ನ ಬಗ್ಗೆ ಮಾಡೇ ಅಂತ ಮಾಡ್ತಿದ್ದ. ಅದ್ರ ಬಿಟ್ಟು ಇಲ್ಲಿ ಅವ್ರ ಪರವಾಗಿ ವಕಾಲತ್ತಾಗಿ ಇದೆಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಮತ್ತೆ ಏನು ದಳ್ಳನೇನು ಗ್ರಾಮ ಪಂಚಾಯತ್
ಇವಾಗ ಮೆಂಬರ್ ಅನ್ಬೇಕು ಅವ್ರು.
ಈಗ ಈಗ
ಮೆಂಬರ
ಇವಾಗ ಏನು ಏನ್ ಅನ್ಬೇಕು ಅವ್ರನ್ನ?
ಅಂತಿಮವಾಗಿ
ನೀವೇ ಹೊರಡಿಸ್ಬೇಕು ಸರ್.
ನೀವು ಅದು ಏನ್ ಅನ್ಬೇಕು?
ಅವ್ರು ದಳ್ಳಾಳಿ ಸರ್, ಅವರು ಗ್ರಾಮ ಪಂಚಾಯತ್ ಮೆಂಬರ್ ಅಲ್ಲ, ಅವರು ಗ್ರಾಮ ಪಂಚಾಯತ್ ಮೆಂಬರ್ ನಾಲಾಯಕ್ ಅವರು, ದಳ್ಳಾಳಿ
ಹಾ.
ಯಾರು
ಮಾನ್ಯ ಹನುಮಂತರಾಯಪ್ಪ ಅವರು. ಜನರ ಕಷ್ಟ ಸುಖ, ಜನರ ಗೆದ್ದಿರೋರು ಗೆಲ್ ಗೆಲ್ಸಿರೋರ್ಗೆ ನಮ್ಮೂರ್ಗೆ ಇಂಥ ಕೆಲಸ ಮಾಡಬೇಕು, ಇಂಥದ್ದು ಮಾಡಕ್ ಬಂದಿಲ್ಲ ಅವರು. ರಿಯಲ್ ಎಸ್ಟೇಟ್ ಪರವಾರ ದಂಧೆ ಕಮಿಷನ್ಗಾಗಿ ಬಂದಿರತಕ್ಕಂಥ ಹನುಮಂತರಾಯಪ್ಪನವ್ರು, ಜೇನ್ ಹನುಮಂತರಾಯಪ್ಪನವರು
ಮಾತಾಡ್ತಾರೆ?
ಅಂದ್ರೆ ಪಂಚಾಯತಿ ಅಭಿವೃದ್ಧಿ ಕೈ ಜೋಡಿಸಲ್ಲ ಅವರು.
ಎಂದೂ ನೋಡಿಲ್ಲ.
ಹಾಂ.
ಇಷ್ಟೊಂದು ಕೆಲಸ ಮಾಡಿದ್ರೆ ಮೇಡಮ್ ಅವ್ರು ಬಂದು ಸುಮಾರು ಕನಿಷ್ಠ ಒಂದು ಹದಿನೈದು ಲಕ್ಷ ರೂಪಾಯಿ ಕೆಲಸ ಮಾಡಿದ್ರೆ ಎಲ್ಲ ಲೈಟ್ ನೋಡ್ಕೊಬರ್ರಿ ಪ್ರತಿಯೊಂದು ನಮ್ಮ ಗ್ರಾಮದಲ್ಲಿ, ರಪ್ಪದಲ್ಲಿ ಬೊಮ್ಮದಲ್ಲಿ ಆ ಥರ ಕೆಲಸ ಮಾಡಿದ್ದಾರೆ.
ಸರ್, ಅದ್ರಲ್ಲಿ ಎರಡನೇ ಮಾತು ಇಲ್ಲ. ಎಲ್ ಈ ಊರೇ ಅಲ್ಲ, ಎಲ್ಲ ಈ.
ಒಂದು ಹೆಣ್ಮಗಳು ಅವ್ರು ಗೌರವ ಕೊಡ್ಬೇಕು, ಅಪ್ರಿಷಿಯೇಟ್ ಮಾಡ್ಬೇಕು ಅಂತದ್ ಬಿಟ್ಟು ಹೆಣ್ಮಕ್ಳ ಮೇಲೆ ಆರೋಪ ಮಾಡ್ತಾರೆ.
ಪಂಚಾಯತಿಗೆ ಬರೋ ಯಾಕೆ ಹಳ್ಳಿಗಳೆಲ್ಲಾನು ಬೆಳಕು ಹಂಗೆ ಇದೆ, ಹಂಗೆ ಇದು ಮಾಡಿದ್ವಿ ಎಲ್ಲ.
ಡೈಲಿ ಬಂದು ಪ್ರತಿದಿನ ಬಂದು ನನ್ ಕೆಲಸ ಆಗಿಲ್ಲ. ಯಾಕಂದ್ರೆ ಅವ್ರ ಚಿಕ್ಕಪ್ಪನ ಮಗನಿಗೆ, ಅಣ್ಣನ ತಮ್ಮನ ಮಗನಿಗೆ ಜವಾನ್ ಪೋಸ್ಟ್ ಮತ್ತು ವಾಟರ್ ಮ್ಯಾನ್ ಪೋಸ್ಟ್ ಕೊಟ್ಟಿದ್ರೆ ಏನು ಸಮಸ್ಯೆ ಬರ್ತಿರ್ಲಿಲ್ಲ, ಏನು ಸಮಸ್ಯೆ ಆಗ್ತಿರ್ಲಿಲ್ಲ. ಯಾಕಂದ್ರೆ ಇವರು ನಾಳೆ ದಿವಸ ಬರೀತಾರೆ, ರೆಸಲ್ಯೂಷನ್ ಮಾಡ್ತಾರೆ. ಬಾಡಿ ಪವರ್ ಎರಡ್ ಸಾವಿರದ ಹದಿನೇಳರಲ್ಲಿ ಅಮೆಂಡ್ಮೆಂಟ್ ಆಗಿದೆ. ಬಾಡಿಗೆ ಯಾವ್ದನ್ನೇ ಒಬ್ಬ ನೌಕರ ತಗೊಳಕ ಇದಿಲ್ಲ, ಪವರ್ ಇಲ್ಲ. ನಿಯಮಾನುಸಾರ ಅವರು ತಗೊಳಕ್ ಇಷ್ಟಪಡ್ತಲ್ಲ. ಆದ್ರೂ ಕೂಡ ಅದು ಬದಿಗಿಟ್ಟು ಒಂದ್ ಲೈನ್ ಬರೀದ್ರೆ ಏನಾಗಲ್ಲ. ಒಂದ್ ಲೈನ್ ಯಾರು ಬರ್ತಾರೆ? ನಾಳೆಲ್ಲ ಕೇಸ್ ಹಾಕ್ಸ್ಕೊಳ್ಳೋದು ಯಾರು? ಯಾರು ಸರ್ ಕೇಸ್ ಹಾಕ್ಸ್ಕೊಳ್ಳೋದು?
ಲೈನ್ ಲೈನ್ ಬರಿಬೇಕಂತ.
ಲೈನ್ ಬರ್ ಯಾರು ಕೆಳಗಡೆ ಸೈನ್ ಹಾಕ್ತಾರೆ, ಅವ್ರು ಹೊಣೆಗಾರ ಆಗ್ತಾರೆ, ಇವರಲ್ಲ. ಹೇಳಿರೋರಲ್ಲ ಹೊಣೆಗಾರ. ಯಾರು ಮಾಡಿದ್ರೆ ಅವ್ರು ಹೊಣೆಗಾರ ಆಗ್ತಾರೆ.
ಈ ರಿಯಲ್ ಎಸ್ಟೇಟ್ ನಲ್ಲಿ ಶ್ರೀನಿವಾಸ್ ಅನ್ನೋರು ಎಲ್ಲರಿಗೂ ದುಡ್ಡಿನ ಆಮಿಷ ತೋರಿಸ್ಕೊಂಡು ಪ್ರಚಾರಕಾರಿ ಹೇಳೋದ್ ಕೇಳಿ ಸ್ವಲ್ಪ ಪ್ರಚೋದನಕಾರಿ ಹೇಳಿಕೆಗಳನ್ನ ಇಟ್ಕೊಂಡು ಸ- ಇದು ಪಂಚಾಯತಿಯ ಸ್ವಾಸ್ಥ್ಯ ಹಾಳು ಮಾಡ್ತಿರಲ್ಲ, ಅವ್ರ ವಿರುದ್ಧ ನೀವೆಲ್ಲ ಒಂದು ಕ್ರಮ ತಗೋಬೋದಲ್ವಾ?
ಹೇಳಿ ಸರ್, ಯಾರ್ಯಾರು ಸರ್? ನಿರ್ದಿಷ್ಟ ವ್ಯಕ್ತಿ ಹೇಳ್ಬೇಕು. ಹೌದು ಸರ್.
ಅದು ಕಂಪ್ಲೇಂಟ್ ಮಾಡಿ.
ಅವ್ರನ್ನ ಸರ್ ಈ ಸಾಮಾನ್ಯ ಚರ್ಚೆ ಮಾಡ್ಬಿಟ್ಟು ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡ್ಬೇಕು. ಯಾರು ಅವ್ರ ಹತ್ರ ಮಾತಾಡಿದ್ರೆ ಅವ್ರ ಮೇಲೆ ಮಾಡ್ಬೇಕು. ವಿನಾಕಾರಣ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಮಾನ ಮರ್ಯಾದೆನ ಹರಾಜು ಮಾಡಿದಾನೆ ಅಂತ ಬಗ್ಗೆ
ಅದೇ ಅದಕ್ಕೆ ನೀವು ಒಂದು ಮಾಡಿ, ನೀವೆಲ್ಲ ಸೇರಿ ಒಂದು ಮಾಡಿ ಅವ್ರ ಮೇಲೆ.
ಹ್ಮ್
ಈಗಾಗಲೇ ಆಯಪ್ಪನ ಮೇಲೆ ಸುಮಾರು ಹಲವಾರು ಆರೋಪಗಳಿದ್ದಾವೆ. ಕುರುಬರಳ್ಳಿ ಗೇಟ್ ಹತ್ರ ಒಂದು ಲೇಔಟ್ ಮಾಡಿದ್ದಾನೆ ಕುರುಬರಳ್ಳಿ, ಅಲ್ಲಿ ಸುಮಾರು ಎಪ್ ಎಪ್ಪತ್ತರಿಂದ ಎಂಬತ್ತು ಲಕ್ಷ ದುಡ್ಡಿಸ್ಕೊಂಡು ಆ ಇಪ್ಪತ್ತೈದು ದುಡ್ಡು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಸೈಟೇ ಕೊಟ್ಟಿಲ್ಲ. ಅವ್ರದ್ದು ಗ್ರಾಮ ಪಂಚಾಯತಿಗೆ ಮಾತ್ರ ಎಲ್ಲರೂ ತಿರ್ಗಾಡ್ತಾ ಇದ್ದಾರೆ. ಯಾರು ಯಾರೊಬ್ಬ ಗೊಲ್ರ ಹುಡುಗ, ಇಲ್ಲಿ ಯಾವ ಸಾರಿ ಯಾವ್ದು ಊರಪ್ಪ ಅದು ಕರಿಯಣ್ಣ ಅಂದ್ಬಿಟ್ಟು ಒಬ್ಬ ಮದ್ಬಂಡೆ ಹುಡುಗ, ಅವ್ರು ಕಷ್ಟಪಟ್ಟು ದನ ಕಾಯ ಮೇಯಿಸ್ಬಿಟ್ಟು
ಕರಿಯಣ್ಣ.
ಅವನು ಅಲ್ಲ, ಅವನ ಹತ್ರ
ಎತ್ತಿನ ಮರೆಲ್ಲ ಮಾರ್ಬಿಟ್ಟು ದುಡ್ಡು ಕಟ್ರೆ
ನೋಡಿ, ಇದೆಲ್ಲ ಗೊಂದಲ
ದೇವಣ್ಣನವ್ರಿಗೆ ಉಳ್ಕೊಳ್ಳೋ ಜಾಗ ಇಲ್ಲ ಅಂತ.
ದೇವರಾಜ ಅನ್ನೋ ವ್ಯಕ್ತಿ.
ಕಾರಣ ಆವಯನ.
ಇದೆಲ್ಲ ಕಾರಣ
ಇದೆಲ್ಲ
ಜಾಗ ಇಲ್ಲ ಅಂತ
ಯಾರು?
ಗೊಂದಲ ಕಾರಣ ಎಲ್ಲ ಆವಯನ.
ಇದ್ರಲ್ಲಿ ಯಾರೋ ಕೈ ಜೋಡಿಸಿರೋದು ಜಿ ಎನ್ ಹನುಮಂತರಾಯಪ್ಪ. ಜಿ ಎನ್ ಹನುಮಂತರಾಯಪ್ಪ ಏನ್
ಗೇಟ್ ಹಾಕಿದ್ದಾನೆ ಅವನು.
ಹಾ,
ಸಂಬಂಧ?
ಅವನು ಲೇಔಟ್ಗೆ ಮಾರಿ ಗೇಟ್ ಹಾಕೊಂಡಿದ್ದಾನೆ ಇನ್ನೇನು.
ಜಿ ಎನ್ ಹನುಮಂತ ನೇರ ಆರೋಪ ಮಾಡ್ತಾ ಇದ್ರು ಅವರು. ಜಿ ಎನ್ ಹನುಮಂತರಾಯಪ್ಪನಿಗೂ ಶ್ರೀನಿವಾಸ ಶೆಟ್ಟಿಗೆ ಏನ್ ಸಂಬಂಧ?
ಅದಕ್ಕೆ ನೀವೆಲ್ಲ ಸೇರಿ ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿ.
ಹ್ಮ್.
ನಿಮಗೆ ಬರೋದು ಒಳೊಳಗೇನೆ ದುಡ್ಡು ಕೊಡ್ತೀವಿ ಅದು ಕೊಡ್ತೀವಿ ಮಾತಾಡೋದು, ರೆಕಾರ್ಡ್ ಮಾಡೋದು,
ದಲ್ಲಾಳಿ ಅಲ್ವಾ ಇವರು? ಇವೆಲ್ಲ ಇದೆ ಸರ್. ದಯವಿಟ್ಟು
ಹಾ.
ಅವ್ರಿಗೆ ಹಾಕೋದು, ಅವ್ರ ಹತ್ರ ಹೋಗೋದು, ಒಳಗೆ ಮಾತಾಡೋದು, ಇವ್ರಿಗೆ ಹಾಕೋದು,
ಆವಯನ ಬರ್ಲಿ,
ಹ್ಮ್.
ಇದೆಲ್ಲ ಮಾಡಿ
ಅವ್ರು ಬಂದು ಏನ್
ಆವ
ನಿಮ್ಮ ಮೇಲೆ ಕಂಪ್ಲೇಂಟ್ ಅವನ ಮೇಲೆ
ಸ್ಟೇಟ್ಮೆಂಟ್ ಹಿಂಗೆ
ಆವಯನ ಬರ್ಲಿ.
ಒಂದು ಕೇಸ್ ಮಾಡಿ ನೀವೆಲ್ಲ.
ಹಲವಾರು ಎರಡು ಲೇಔಟ್ ಮಾಡಿದ್ದಾರೆ.
ಅವ್ನು ಮೊನ್ನೆ ಬಂದಿದ್ದೆ, ಬೈದಿದ್ದೀನಿ, ನೀನೆಲ್ಲ ಹಿಂಗೆ
ಎರಡು ಲೇಔಟ್ ಫ್ರಾಡ್.
ಹಾ,
ಅಂತ.
ಅಧಿಕಾರಿಗಳಿಗೆ ಇದು ಗನ್ ಇಟ್ಕೊಳ್ತಾರೆ, ಏ
ಹ್ಮ್.
ಇವತ್ತು ಹನುಮಂತರಾಯಪ್ಪ ಅವ್ರನ್ನ ಇದು ಮಾಡೋರೆ ನನ್ನ ಬಳಕೆ ನಮ್ಮಂತವ್ರನ್ನ ನನ್ನನ್ನು ಬುಕ್ ಮಾಡ್ಕೊಂಡು ಈ ತರ ಎಲ್ಲ ಗೊಂದಲ ಎಲ್ಲ ಎಬ್ಬರಿಸ್ತಾ ಇದ್ದಾನೆ.
ಮಾಡ್ತಿಲ್ಲ ಅಂತ ಹೇಳ್ಬಿಟ್ಟು.
ಏನಿಲ್ಲ, ಎರಡು ಸೈಟ್ ಇದು ಎರಡು ಸೈಟ್ ನೀವು
ಹಾ
ಅಲ್ಲ, ಇದು ಒಂದು ಇದು ನಾಟಕ ಎರಡಾಗ ಮೂರ್ ತಿಂಗಳಿಗೆ ಒಂದ್ಸಲ ಪ್ರತಿಭಟನೆ ಮಾಡ್ತೀರಿ, ಆಮೇಲೆ
ಫಸ್ಟ್ ಖಾತೆ ಮಾಡಿ ಸಾಕು, ಅವನೇ ಅವ್ರ ಪರವಾಗಿ ಮಾತಾಡ್ತಾನೆ.
ಹೌದು ಸರ್,
ಹಾ,
ಸರಿನಾ ಶೆಟ್ಟಿ ಅವನು?
ಸೈಟ್ ಹಾಕ್ತೀರಿ, ಆಮೇಲೆ ಬಿಡ್ತೀರಿ.
ಬಳಸ್ಕೊಂತಾರೆ ಸರ್ ಬುದ್ಧವಾದ.
ಯಾರನ್ನೋ ಒಬ್ಬರನ್ನ ಯಾರನ್ನೋ ಒಬ್ರು ಬುದ್ಧಿವಂತರನ್ನ ಅಮಾಯಕರನ್ನ ಯಾರನ್ನೋ ಒಬ್ರನ್ನ ಬಳಸ್ಕೊಂಬೋದು ಈ ತರ
ಎರಡು ಸೈಟ್ ಖಾತೆ ಮಾಡ್ಲಿ, ಮತ್ತೆ ಹನುಮಂತರಾಯಪ್ಪಂದು ಆಡಿಯೋ ಇರಲಿ ಕೊಡ್ತಾನೆ ಮತ್ತೆ.
ಅಲ್ಲ ಸರ್,
ಎಲ್ಲ ಮಾಡಿ ನಮ್ಮನ್ನೆಲ್ಲ ಪಂಚಾಯತಿ ಹರಾಜು ಹಾಕಿ ಮರ್ಯಾದೆ ತೆಗಿತಾವನೆ ಅವ ಎಲ್ಲ.
ಅಲ್ಲ, ಒಂದ್ ಊರಿಗೆ ಕನಿಷ್ಠ ಒಂದ್ ನಾನ್ನೂರು ಜನ ಓಟ್ ಹಾಕಿದ್ರೆ ಗೆಲ್ಕೊಂಡು ಬರ್ತಾರೆ. ಇಲ್ಲಿ ಗ್ರಾಮ ಪಂಚಾಯತ್ ಸದಸ್ಯನಾಗಿ ಇರ್ತಾರೆ. ನಮ್ಮೂರ್ಗಾದ್ರೆ ಏನಾದ್ರೂ ಒಂದ್ ಒಂದು ನನ್ನ ಕೈಲಾದಷ್ಟು ಸಹಾಯ ಮಾಡೋದು ಇದಿಲ್ಲ ಸರ್ ನನಗೆ. ಅದನ್ನ ಮಾಡೋದು ಬಿಟ್ಟು ತನ್ನ ಸ್ವಂತ ಲಾಭಕ್ಕೆ, ಯಾರು ಸ್ವಂತ ಯಾರು ಬಡವಣ ಮಾಲೀಕರು ಶಾಮಿಲ್ ಆಗ್ತಾರೆ. ಏನು ಕಾನೂನು ಬಗ್ಗೆ ಅಲ್ಲಿ ನೋಡಿ ಬಂದ್ರಿ, ಇಲ್ಲಿ ವಸ್ತು ವಸ್ತು ಅಲ್ಲಿ ಬರ್ರಿ, ಫಿಸಿಕಲ್ ಆಗಿ ನೋಡ್ರಿ ಅಲ್ಲಿ ಈ ಭೂಮಿ ಹೆಂಗಿದೆ ಅಂತ. ಹಿಂಗೆ ಸಮತಟ್ಟಾಗಿಲ್ಲ ಅದು, ಹಿಂಗೆ ಏರುಪೇರಿದೆ, ಹಿಂಗೆ ಏರುಪೇರಿದೆ ಭೂಮಿ. ಸಿ ಎಸ್ ಎಟ್ಟು ಫ್ರಂಟಲ್ಲಿ ಬಿಡಬೇಕು, ಫೈವ್ ಪರ್ಸೆಂಟ್ ಹಿಂದ್ಗಡೆ ಕೊಟ್ಟಿದ್ದಾರೆ. ಏನಾರ ಬೆಟ್ಟದಲ್ಲಿ ನೀರ ಪಾರು ಮುಂದಿನ ಮುಂದಿನ ಪೀಳಿಗೆ ಮುಂದಿನ ಒಂದು ಐದು ವರ್ಷ ಹತ್ತು ವರ್ಷ ಇಪ್ಪತ್ತು ವರ್ಷ ಮೂವತ್ತು ವರ್ಷಕ್ಕೆ ಬೆಟ್ಟದ ಮೇಲೆ ನೀರ್ಗೀರು ಬಂದ್ರೆ ಏನ್ ಮಾಡೋದು? ಕೊಚ್ಕೊಂಡೋಗ್ತೈತೆ ಎಲ್ಲನ. ಅಂತ ಜಾಗದಲ್ಲಿ ನೀರು
ಬೆಟ್ಟದಲ್ಲೇ ಬರೋದಲ್ಲ ಸರ್,
ಆ ಲೇಔಟ್ ನೀರು ಹರಿದ್ರೇನೆ ಸರಿ ಇಲ್ಲ.
ನೋಡಿ ಬರ್ಲಿ ಒಂದ್ ದಿವ್ಸ ನೋಡೋಣ. ಈ ಅಪ್ಪ ಮೂರ್ ಕೆಲಸ ಮೂರ್ ಲೇಔಟ್ ಮಾಡಿದ ಶ್ರೀನಿವಾಸ ಶೆಟ್ಟಿ ಅವ್ನು. ಇವ್ರ ಪರವಾಗಿ ಕೆಲಸ ಮಾಡ್ತಾರೆ ಅವರು. ಗ್ರಾಮ ಗ್ರಾಮದ ಪರವಾಗಲಿ ಪಂಚಾಯತ್ ಪರವಾಗಿ ಕೆಲಸ ಮಾಡಕ್ ಬಂದಿಲ್ಲ ಈ ಒಬ್ಬ ಯಾರು ಹನುಮಂತರಾಯಪ್ಪನ ವ್ಯಕ್ತಿ.
ಶ್ರೀನಿವಾಸ್ ನಿಲ್ಸ್ಬೇಕಂದ್ರೆ ಏನಿಲ್ಲ ಸರ್, ಒಂದು ಅರ್ಜಿ ಬಂದಿತ್ತು, ಮಾಡ್ತಿದ್ವಿ. ಅರ್ಜಿ ಬಂದಿರೋದ್ರಿಂದ ಅವ್ರು ಏನ್ ಮಾಡ್ತಿದ್ರು, ನಿಮ್ಮ ಗ್ರಾಮ ಪಂಚಾಯತ್ ಮೇಲೆ ಮೆಂಬರ್ಗಳ ಮೇಲೆ ನಾವು ಕೇಸ್ ಹಾಕ್ತೀವಿ, ನೀವು ಯಾವುದೇ ಕಾರಣಕ್ಕೆ ಮಾಡ್ತೀವಿ ಅಂತ ಒಂದು ಅರ್ಜಿ ಬಂದಿತ್ತು. ಆ ಅರ್ಜಿ ತಗೊಂಡು ನಾವು ಮಾಡ ನಿಲ್ಸಿದ್ವಿ. ಅವನೇನ್ ಮಾಡ್ಬಿಟ್ಟಿದ್ದಾನೆ, ಯಾರನ್ನೋ ಒಬ್ಬ ಮೆಂಬರ್ ಇಟ್ಕೊಂಡ್ಬಿಟ್ಟು ಏನೋ ಮಾಡ್ಬಿಟ್ಟಾನೆ ಅಂತ ಹನುಮಂತರಾಯಪ್ಪನ ಇಟ್ಕೊಂಡ್ಬಿಟ್ಟು ಅವನು ಆ ಥರ ಆಡ್ತಾ ಇದ್ದಾನೆ. ಆಯಪ್ಪ ಗೊತ್ತಿಲ್ಲ ಇದೆಲ್ಲ ಮಾಡಿರೋ ಅರ್ಜಿ ಬಂದಿರೋದನ್ನು. ಹೆಂಗ್ ಬಂತು ಅರ್ಜಿ ಅಂತಂದ್ರೆ ಅವ್ರು ಕೊಟ್ಟಿದ್ದಾರೆ, ನಾವು ಹಾಕೊಂಡಿದ್ದೀವಿ ಅಂತ ಇವ್ರು ಹೇಳ್ತಾರೆ. ಅವ್ರು ಅರ್ಜಿ ಕೊಟ್ಟ ಮೇಲೆ ನಾವು ಮಾಡೋಕ್ಕಾಗುತ್ತಾ? ಇನ್ನ ಮೊನ್ನೆ ಇನ್ನೊಬ್ರು ಇನ್ನೊಬ್ರು ತಹಸೀಲ್ದಾರ್ ಬೇರೆ ಬೇರೆಯವರು ಪರವಾಗಿ ಅವನು ಯಾವುದೇ ಕಾರಣಕ್ಕೂ ಅದು ತೀರ್ಮಾನವರೆಗೂ ಮಾಡಲ್ಲ.
ಅರ್ಜಿದಾರರು ನೀವು ಮೀಟಿಂಗ್
ಮುಂದಿನ ಹೇಳಿದ್ವಲ್ಲ, ಅವ್ರು ತೀರ್ಮಾನ ಮಾಡ್ಕೊಂಡ್ ಬಂದವರೆಗೂ ಮಾಡಲ್ಲ. ಅದನ್ನು ಯಾರು ಕುತ್ಕೊಂಡ್ರು ಕೂಡ ಮಾಡಲ್ಲ. ಅದು
ಮಾಡ್ತಾ ಇದ್ದಾರೆ ಅಂದ್ರೆ ಸುಮ್ ಸುಮ್ ಸುಮ್ಮನೆ ಸಾರ್ವಜನಿಕರಿಂದ ಏನಾದ್ರು ತೊಂದರೆ ಇದ್ರೆ ಅವ್ನು ಹೇಳಿ, ನಾವು ಅದನ್ನ ಸರಿ ಮಾಡೋಕೆ ಪ್ರಯತ್ನ ಪಡ್ತೀವಿ. ಅದು ಬಿಟ್ಟು ಅದು ನಮ್ಮ ಭಾವ ದೇವರಾಜ್ ಅವರು ನಮ್ಮ ಇದರಲ್ಲಿ ಪಂಚಾಯತಿ ಕೆಲಸಗಳಲ್ಲಿ ಇದು ಮಾಡ್ತಾ ಇದ್ದಾರೆ ಅಂತ ಅವರು ಆರೋಪ ಮಾಡ್ತಾ ಇದ್ದಾರೆ. ಆ ಥರ ಯಾವುದೇ ಇದು ಇಲ್ಲ. ನಮ್ಮ ಭಾವ ಆಗಲಿ ನಮ್ಮ ಪತಿ ಆಗಲಿ ಯಾವುದೂ ಇಲ್ಲ. ನಮ್ಮ ಮೀಟಿಂಗಲ್ಲಿ ಸದಸ್ಯರನ್ನ ಎಲ್ಲ ಬೆಂಬಲ ತಗೊಂಡು ನಾವು ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇದ್ರ ಬಗ್ಗೆ ನಾನು ಇಷ್ಟೇ ಹೇಳೋದು.
ಮೇಡಮ್, ಇನ್ನೊಂದು ಐವತ್ತಾರು ಐವತ್ಮೂರು ಸೈಟ್ ಇದು ಅಂದ್ರೆ ನಿವೇಶನಗಳು ನಡೆದಿದ್ರು ಮನೆಯಲ್ಲೇ ಚರ್ಚೆ ಮಾಡಿಕೊಂಡು ಪಿ ಡಿ ಒ
ಅಂಡರಲ್ಲಿ
ಎಲ್ಲ ಇಟ್ಬಿಟ್ಟು ಫೈಲ್ ಅವನ್ನೆಲ್ಲ ತಂದು ಬಿಟ್ಟು ತೋರಿಸ್ಬಿಟ್ಟು ಇಂತಿಂತ ನಿವೇಶನ ಇಂತಿಂತ ಹೆಸರಲ್ಲಿ ಇಷ್ಟು ಎಕರೆ ಅಂತೆಲ್ಲ ಹೇಳಿ ತೋರಿಸ್ಬಿಟ್ಟು ಎಲ್ಲ ಮೆಂಬರ್ಗಳು ಇದು ತಗೊಂಡು ಪರ್ಮಿಷನ್ ತಗೊಂಡು ಅವ್ನು ಪಾಸ್ ಮಾಡಿ ಮೂವ್ ಮಾಡಿದ್ವಿ ನಾವು. ಅದಕ್ಕೆಲ್ಲ ದಾಖಲೆಗಳು ಇದಾವೆ.
ಅದಕ್ಕೆ ವಿಡಿಯೋ ಚಿತ್ರೀಕರಣ ಇದೆ. ಇದೇನಾದ್ರು ನಿಮ್ಗೆ ಏನಾದ್ರು ಡೌಟ್ ಇದ್ರೆ ಅವ್ರಿಗೆ ಹನುಮಂತರಾಯಪ್ಪ ಇನ್ನೊಂದ್ಸಲ ನೋಡ್ಬೋದು. ಸಿಡಿನೂ ಇದೆ, ರೆಸಲ್ಯೂಷನ್ ಕಾಪಿ ಇದೆ. ಎವ್ರಿ ಮೀಟಿಂಗ್ ಅಲ್ಲಿ ಸಿಡಿ ಸಿಬಿಡಿ ಯಾರೋ ಚಿತ್ರೀಕರಣ ಅಂಡರಲ್ಲೇ ನಡೆಯುತ್ತೆ ಪ್ರತಿ ಸಾಮಾನ್ಯ ನಮ್ಮ ಗ್ರಾಮ ಪಂಚಾಯತಲ್ಲಿ. ಯಾವ್ದು ಫೋರ್ಜರಿ ಮಾಡಕ್ ಸಾಧ್ಯನೇ ಇಲ್ಲ. ಇವೆಲ್ಲ ಸುಮ್ಮನೆ ಕಟ್ಕತೆ, ಯಾರನ್ನ ಆರೋಪ ಮಾಡ್ಬೋದು ಅಷ್ಟೇ.
ಅಷ್ಟೇ ಅಲ್ಲದೆ ತಿಂಗಳಿಂದ ತನಿಖೆ ಮಾಡ್ಸಿದ್ದಾರೆ.
ಇದರಲ್ಲಿ ಸಾಬೀತು ಪಡಿಸಕ್ಕೆ ಏನಿಲ್ಲ ಅಲ್ಲಿ.
ಆ ತನಿಖೆಯಲ್ಲಿ ಎಲ್ಲ
ಮೇಡಮ್, ಇದು ನಿಮ್ಗೊಂದು ಕ್ವಶನ್.
ಇಲ್ಲ ಸರ್, ಆ ಥರ ಏನಿಲ್ಲ. ನಾನೇನು ಅನ್ಎಜುಕೇಟೆಡ್ ಅಲ್ಲ ಸರ್, ಎಜುಕೇಟೆಡ್. ನಾನು ಪಂಚಾಯತಿಯ ಕಾನೂನು ರೀತಿ ನೀತಿಗಳನ್ನ ತಿಳ್ಕೊಂಡಿದ್ದೀನಿ. ನಾವು ಈಗ ಬಂದು ನಾಲ್ಕು ವರ್ಷ ನಾಲ್ಕು ವರ್ಷ ತುಂಬಿ ಐದು ವರ್ಷದಲ್ಲಿ ಬೀಳ್ತಾ ಇದೆ. ಎಲ್ಲ ಯಾವ ಥರ ಮಾಡ್ಕೊಂಡು ಹೋಗಿದ್ದಾರೆ ಹಿಂದೆ ಆ ಥರ ನಾವು ಮಾಡ್ಕೊಂಡು ಹೋಗಿದ್ದೀವಿ. ನಮ್ಗೆ ಸಲಹೆಗಳನ್ನ ಕೊಡೋಕ್ಕೆ ನಮ್ಮ ಮೆಂಬರ್ಗಳು ಅಲ್ಲಿ ಪಿ ಡಿ ಒ ಅಧ್ಯಕ್ಷರು, ಪಿ ಡಿ ಒ ಅವರು ಅವ್ರ ಸಲಹೆ ಈ ಥರ ಕಾನೂನು ಇದೆ, ಈ ಥರ ಕಾನೂನು ಅಡಿಯಲ್ಲಿ ಯಾವ ರೀತಿ ಮಾಡಬೇಕು ಆ ರೀತಿ ಮಾಡ್ಕೊಂಡು ಹೋಗಿದ್ದೀವಿ ಸರ್. ಅವ್ರು ಯಾವ ತರ ಹೇಳ್ತಾರೋ ಗೊತ್ತಿಲ್ಲ.
ಈಗ ಆಲ್ರೆಡಿ ಒಂದು ಆಡಿಯೋ ಸಾಮಾಜಿಕ ಜಾಲತಾಣ.
ಏನು ಕೇಳ್ತಾರೋ ಗೊತ್ತಿಲ್ಲ.
ಅದು ಹರಿದಾಡ್ತಾ ಇದೆ ಆ ವಿಚಾರವಾಗಿ.
ಅವರು ಯಾವ ಥರ ಯಾವ ಉದ್ದೇಶದಿಂದ ಇಟ್ಕೊಂಡು ಹೇಳ್ತಾ ಇದಾರೋ ನನಗಂತೂ ಗೊತ್ತಿಲ್ಲ. ಆ ಥರ ಯಾವುದೇ ಇವು ಇಲ್ಲ ಸರ್.
ಏನೇ ಸರ್, ರಾಜಕೀಯ ದುರುದ್ದೇಶ ಸರ್. ಬೆಳೀತಾ ಇದ್ದಾನೆ ದೇವರಾಜು, ಅದನ್ನ ಬಿಟ್ಟರೆ ಸಹಿಸಲಾಗದ ವ್ಯಕ್ತಿ ಹನುಮಂತರಾಯಪ್ಪ.
ಎಷ್ಟು ಹಾಳು ಮಾಡಬೇಕು ಅವರು ನಾವು ಡಿವೈಡ್ ಆಗಿ ಏಳು ವರ್ಷ ಆಗಿದೆ ಸರ್.
ಅಷ್ಟು ಬಿಟ್ರೆ ಬೇರೆ ಏನಿಲ್ಲ ಸರ್. ದೇವರಾಜಿಗೂ ಪಂಚಾಯತ್ ಏನು ಸಂಬಂಧ ಸರ್? ದೇವರಾಜ ಬಂದ್ಬಿಟ್ಟು ಸಾರ್ವಜನಿಕರಿಗೆ ಬರ್ತಾನೆ, ಹೋಗ್ತಾರೆ. ಅಷ್ಟು ಬಿಟ್ಟರೆ ಇಲ್ಲಿ ಏನದ ಅಧಿಕಾರ ದುರ್ಬಳಕೆ ಮಾಡೋದು ಏನಿಲ್ಲ ಸರ್.
ಇವರು ನಮ್ಗೆ ಯಾಕೆ ಮಾಡ್ಕೊಂಡಿಲ್ಲ ಅಂತ ಇವ್ರು ಹೇಳ್ತಾ ಇದ್ದಾರೆ ಹನುಮಂತರಾಯಪ್ಪ ಅವರು.
ಹಾ,
చిన్న వెంకటేష్ అన్న డౌన్ చేద్దాం.
ಅವರು ಈ ಪ್ರತಿಭಟನೆ ಮಾಡ್ತಾ ಇರೋದು.
ಜಾಗ ಇದೆ, ಅವ್ರಿಗೆ ಇದೇ ಇಲ್ವಾ, ಬೆಲೆನೇ ಇಲ್ವಾ ಈ ಅರ್ಜಿಗೆ ಅಂತ ಅವ್ರು ಕೇಳ್ತಾರೆ. ಹ್ಮ್.
ಅವ್ರ ಪ್ರತಿಭಟನೆ ಕೇಳಿದ್ರಲ್ಲ, ಅದಕ್ಕೆ ಇದ್ರೊಂದಿಗೆ ಅವ್ರು ಪ್ರತಿಭಟನೆ ಮಾಡ್ತಾ.